ದೇವರಗುಡ್ಡ
ಸೂಟ್ಗೆ ಹಿಂಗೆ ಹೇಳ್ಬಿಟ್ಟಾನೆ. ಹಾಂ, ಸೂಟ್ಗೆ
ಜಾತಿ ಒಳಗೆ ನೋಡ್ರಿ, ಇವು ಎತ್ತು ಹೆಂಗದವು, ಭಾರಿ ಮಸ್ತ್ ಅದವು.
ಏನು ಬೇಡಪ್ಪ. ಏಯ್, ಹಳ್ಳಿಕಾರ್ ಒಳಗೆ ಗಟ್ಟಿ ಬರುತ್ತೆ ಬೆಡ್ಸರ್ದೊಳಗೆ. ನಮ್ಮ ದಾವಣಗೆರೆ, ನಾವಿರೋದು ಹಾವೇರಿ.
ಹಾಂ ರೀ,
ಸಂಗಮ್ನವ್ರ.
ಇಪ್ಪತ್ತು ಸಾವಿರ ಹೇಳ್ತಾರೆ.
ಹಾಂ ಹಾಂ ಫೈನಲ್ ಅಣ್ಣ. ನೋಡ್ರಿ ಸ್ನೇಹಿತರೆ, ಹಾಗೆ
ಇದು ನಾಲ್ಕಲ್ಲು ಆರಲ್ಲಿ ಬರೋನ್ಗೂ ಬೀಜ ಮಾಡ್ಬೋದ್ರಿ.
ಹ್ಞೂ ರೀ, ಭಾರಿ.
ಬಸಪ್ಪ ಮಣಿಂಗಪ್ಪ ಹೂಗಾರ್.
ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ನೋಡ್ರಿ, ಇವತ್ತು ನಾನು ದೇವರಗುಡ್ಡ ಈ ಎತ್ತುಗಳ ಜಾತ್ರೆಗೆ ಬಂದೇನೆ ಇವತ್ತು. ನೋಡ್ರಿ, ಇದು ಜಸ್ಟ್ ಬರೀ ಈ ಜಾತ್ರೆಯ ಒಂದು ಒಂದು ಪರ್ಟಿಕ್ಯುಲರ್ ಎಂಟ್ರಿ ಆಗ್ತಿದ್ದಂಗೆ ಬರೋ ಒಂದು ಭಾಗ ಅಷ್ಟೇ ಇದು. ಆಮೇಲೆ ಅಲ್ಲಿ ನೋಡ್ರಿ, ಅಲ್ಲಿ ಅದಾವು ಸ್ವಲ್ಪ. ಆಮೇಲೆ ಆ ಕಡೆ ನೀವು ಹೋದ ಹೋದಂಗೆ ಇನ್ನೂ ಭಾಳ ಅದಾವು ಗುಡ್ಡು ಸ್ಲೋಪಿಗೆ. ಇಂಥವು ಇನ್ನೂ ಇದ್ರ ಮೂರು ಪಟ್ಟು ಹಾಕವು, ಅಷ್ಟು ಎತ್ತದವು ಇನ್ನೂ. ಆಮೇಲೆ ಇನ್ನೂ ಸ್ಟಾಕ್ ಬರೋ ಅದಾವು. ಇವತ್ತು ಬುಧವಾರ, ನಾಳೆ ಗುರುವಾರ, ಶುಕ್ರವಾರಕ್ಕೆ ಇನ್ನೂ ಹೆವಿ ಫುಲ್ ಆಕತ್ ಸ್ಟಾಕ್. ಬರ್ರಿ ಶುರು ಮಾಡೋಣ ನಮ್ಮ ವಿಡಿಯೋನ, ಕೇಳೋಣ ಎಲ್ಲರಿಗೂ ಅಣ್ಣರಿಗೆ ಮಾಹಿತಿ ಏನು ರೇಟ್ ನಡೆದವ ಅಂತ ಇವತ್ತು. ಸ್ನೇಹಿತರೆ, ಇಲ್ಲಿ ನೋಡ್ರಿ, ನಮ್ಮ ಹಾವೇರಿ ಜಿಲ್ಲಾ ಒಳ್ಳೆ ದೊಡ್ಡ ವ್ಯಾಪಾರಸ್ಥರು ಪ್ರಸನ್ನ ಅಣ್ಣಾರು ಎತ್ತು ಅದಾವ ಇಲ್ಲಿ, ಬರೋಬ್ಬರಿ ತಂದಾರ, ಇನ್ನೂ ಬರೋವದಾವ ಅಂತ.
ಅಲ್ರಿ, ವ್ಯಾಪಾರ ಅವ್ರಿಗೆ ಇಷ್ಟು ರಾತ್ರಿ ನಾಲ್ಕು ವರ್ಷ ಹೇಳಿದ್ ನಾನು ವ್ಯಾಪಾರ ಅವ್ರಿಗೆ. ಈ ಬಿಟ್ಟು ಹೋಗತ್ತಿರಲ್ಲ ಅಷ್ಟೊತ್ನಾಗ ಏನಪ್ಪ ನಿಂತು ಇಷ್ಟು ಒಂದು ಗಂಟೆ ಹಿಂಗೆ ಹೋಗಿದ್ದಾರೆ ಲೆಕ್ಕ ಹಾಕ್ರಿ ಅವ್ರು.
ಆಮೇಲೆ ನೋಡ್ರಿ ಇಲ್ಲಿ ಎಷ್ಟು ಮಂದಿ ಸೇರ್ಯಾರ ಇಲ್ಲಿ,
ಹ್ಞೂ, ಕಾರ್ ತಗೊಂಡು ಹೆಂಗೆ ಬಂದ
ಸೂಟ್ಗೆ ಹಿಂಗೆ ಕೇಳೇನ್ರಿ, ಹೇಳೇನ್ರಿ.
ಏನು ಮಾಡತ್ತಾರ ನೋಡ್ರಿ ಇಲ್ಲಿ ವ್ಯಾಪಾರ ಮಾಡತ್ತಾರ ಅಣ್ಣಾರು.
ಸೂಟ್ಗೆ ಹಿಂಗೆ ಹೇಳ್ಬಿಟ್ಟಾನೆ. ಹಾಂ, ಸೂಟ್ಗೆ ಮತ್ತೆ ಎಲ್ಲರೂ ಬೇಡ, ಇವ ಹಿಂಗೆ ಹೇಳ್ಬಿಟ್ಟ.
ನೋಡ್ರಿ ವ್ಯಾಪಾರ ಮಾಡತ್ತೀರಿ.
ಇಲ್ಲ
ಯಾವ ಎತ್ತಿಗ್ರಿ ವ್ಯಾಪಾರ?
ಹೌದು, ಯಾವ ಕರ ರೀ
ಧೈರ್ಯ ಮಾಡೋಣ,
ಯಾರು ಇವ್ರಿ?
ಅಲ್ಲಿ ಮಾಡಿಲ್ಲ
ಅಲ್ಲಿ ಮಾಡಿಲ್ಲ.
ಓಕೆ, ಇದ್ರು.
ಧೈರ್ಯ ಮಾಡ.
ನಾವು ನಿನ್ನೆ ಶಿವಮೊಗ್ಗದವ್ರಿಗೆ ಹಿಂಗೆ ಹೇಳಿದ್ದೆ
ಓಕೆ, ಇದ್ರು ಅಂತ ನೋಡ್ರಿ ಸ್ನೇಹಿತರೆ ವ್ಯಾಪಾರ.
ಅಂದ್ರೆ ಯಾವ ಹಳೆ ಪಳೆವಲ್ಲ ಏನು ಇದಲ್ಲ, ಯಾವ ಹಳೆ ಎತ್ತು ಬಿಡಪ್ಪ, ಏನು ಯಾವ ಇದನ್ನಲ್ಲ ಏನಿಲ್ಲ.
ಒಂದು ಗಂಟೆ
ಈಗ ನಿಂದ ಫಸ್ಟ್ ಬೋಣಿಗೆ ಕಿಟ್ಕೋಬೇಡ, ಕೈ ಕಿಟ್ಕೋಬೇಡ.
ಏನ ಫೋನ್ಗೆ ನಿಂದ ಏನ ನೀವು ಮಾತಾಡ್ಬೇಡ.
ಒಂದ್ ಎರಡು ಲಕ್ಷ ಹೆಚ್ಚಿಗೆ ಆಗೈತೆ ಅಂತ ಒಯ್.
ಹಾಂ, ನೀವು ಒಯ್ಯಣ, ನಿನ್ನ ನಿನ್ನ ಮ್ಯಾಗ ಇದೈತಣ, ನೀವು ಕೂಡ ನೋಡ್ರಿ.
ನಾವು ಬಿಟ್ಟು ಕೊಡಕ್ಕೆ ವಿಚಾರಲ್ಲ, ಅವ್ನ ಗಂಟ ಅವ್ರಿಗೆ ಕೊಡ್ಬಿಟ್ರೆ
ಒಯ್ತೀರಿ ಒಯ್ತೀರಿ ಅದರದಲ್ಲ ಏನಪ್ಪ
ಏ ಹೌದು ಹೌದು, ಏ ಅದು ನೀನು ಏ ಮಳೆ ಬಿಡ್ರಿ, ನಿಮ್ದ ಬೋಣಿಗೆ
ಬೋಣಿಗೆ
ನೋಡ್ರಿ ಸ್ನೇಹಿತರೆ, ವ್ಯಾಪಾರ ನಡತಿನ್ನು
ರಾತ್ರಿ ನಮಗೆ ಬೋಣಿಗೆ ಹಾಕಲ್ಲ.
ತಂದ್ವಿ ಕೊಟ್ಟಿವಿ ಅಷ್ಟೇ. ಈಗ ಅವು ಹಾಂ ಅಷ್ಟೇ.
ಭಾಳ ಒಳ್ಳೆ ಬೋಣಿಗೆ ವ್ಯಾಪಾರ ನಡೆದೈತಿ ಪ್ರಸನ್ನ ಅಣ್ಣಾರ್ದು
ಏನಪ್ಪ ಎರಡೂವರೆ ತಂದ್ವಿ,
ನೋಡ ನೋಡೋಣ, ಏನ್ ಎದಕ್ಕೆ ಕೇಳಂಗಿಲ್ಲ.
ಇವತ್ತಿಂದು.
ಅಲ್ಲಾದ್ರೂ ನಾವು ಊರಿ ನೋಡಿ ಯಾವ ಬರ್ಲಿ ಬಿಡ್ಲಿ.
ಅವ್ರಿಗೂ ಎರಡು ಹೋರಿದಾವ
ಅವ್ನ್ಗೆ ಏನ್ ಹೇಳ್ತಿ? ಅವ್ನ್ಗೆ ಹೇಳಿ ರೊಕ್ಕ ಆಗಂಗಿಲ್ಲ.
ಪ್ರ ಪ್ರಸನ್ನ ಅಣ್ಣಾರ ನಮಸ್ಕಾರ ರೀ.
ಹಾಂ ನಮಸ್ಕಾರ.
ನಮಸ್ಕಾರ. ಓಕೆ, ಏನು ವ್ಯಾಪಾರ ನಡತ್ರಿ ಈಗ?
ಅವ್ನ್ಗೆ ಹೇಳಿ ರೊಕ್ಕ ಆಗಂಗಿಲ್ಲ.
ನಡೋದು
ಹ್ಞೂ ರೀ.
ಅವ್ರು ಕೇಳಲಿಕ್ಕೆ ಕೆಟ್ಟ ಸಿಗಂಗಿಲ್ಲ.
ಟೋಟಲ್ ಎಷ್ಟು ಜೊತೆ ತಂದಿರಿ ಪ್ರಸನ್ನ ಅಣ್ಣಾರ?
ಅವು ಶಾಟಿ ಹಾಕ್ಯಂದ
ನಲ್ವತ್ತು ಜೊತೆ ಬಂದವು,
ನಲ್ವತ್ತು ಜೊತೆ, ಟೋಟಲ್ ನಲ್ವತ್ತು ಜೊತೆ. ಅಂದ್ರೆ ಈಗ ಬರೋದವ್ರಿ ಎಲ್ಲ ಬಂದವ್ರಿ? ಅಲ್ಲಿ
ಇನ್ನೊಂದು ಐದು ಜೊತೆ ಬರೋದು.
ಶಾಟಿ ಹಾಕ್ಯಂದ
ಐದು ಜೊತೆ ಅಷ್ಟು ಬರೋದವ್ರಿ. ಓಕೆ, ಎಷ್ಟು ದಿನ ಇರ್ತೀರಿ ಪ್ರಸನ್ನ ಅಣ್ಣ ಇನ್ನೂ ಇಲ್ಲಿ?
ಇಲ್ಲಿಂದ ಒಂದು ವಾರ ಇರ್ತದೆ.
ಇನ್ನೂ ಒಂದು ವಾರ ಇರ್ತೀರಿ. ಓಕೆ, ಆಮೇಲೆ ಅಡಿಗೆ ಎಲ್ಲ ಇಲ್ಲೇ ರೀ?
ಹಾಂ, ಅಡಿಗೆ ಪಡಿಗೆ
ಪ್ರತಿಯೊಂದು ಕೂಡ ಇಲ್ಲೇ ಅಡಿಗೆ ಅಡಿಗೆ ವಸ್ತಿ ಎಲ್ಲ ಇಲ್ಲೇ. ಓಕೆ ರೀ, ಸರಿ ರೀ.
ಸ್ನೇಹಿತರೆ ನೋಡ್ರಿ, ಇಲ್ಲಿ ದೇವರಗುಡ್ಡ ದನಗಳ ಜಾತ್ರೆ ಒಳಗೆ ಪ್ರಸನ್ನಣ್ಣಾರ ದಾವಣಿಗೆ ನಾನು ಬಂದನಿ. ಇವತ್ತು ಸುಮಾರು ಜೊತೆ ಎಲ್ಲ ಮಸ್ತ್ ಮಸ್ತ್ ಚೆನ್ನಾಗಿರುವಂಥ ಎತ್ತುಗಳು ಅದಾವೆ ಇಲ್ಲಿ. ಸೊ ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಒಳ್ಳೆ ಟಾಪ್ ಆ್ಯಂಡ್ ಟಾಪ್ ಎತ್ತುಗಳನ್ನ ತಂದಾರ ಪ್ರಸನ್ನಣ್ಣಾರ.
ಒಂದು ನಿಮಿಷ.
ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ಪ್ರಸನ್ನಣ್ಣಾರ ನಮಸ್ಕಾರ.
ಹಾಂ ಸರ್,
ಅಣ್ಣ, ಪ್ರಾಪರ್ ನೀವು ಯಾವ್ರ ರೀ?
ದಾವಣಗೆರೆ ನಮ್ಮದು.
ದಾವಣಗೆರೆ. ನಿಮ್ಮದು ಹಾಂ ಟೋಟಲ್ ಕಂಪ್ಲೀಟ್ ನಿಮ್ಮದು ವ್ಯಾಪಾರ ಎಲ್ಲ ಹಾವೇರಿ ಒಳಗೆ.
ಹಾವೇರಿ ವ್ಯಾಪಾರ ಮಾಡೋದು. ಹಾವೇರಿ ಹಾವೇರಿ
ಓಕೆ ಸರಿ ರೀ. ಟೋಟಲ್ ಇವಾಗ ಎಷ್ಟು ಜೊತೆ ಅದಾವ ರೀ? ಎಷ್ಟು ಜೊತೆ ತಂದಿದ್ರಿ, ಎಷ್ಟು ಜೊತೆ ಕೊಟ್ಟಿರಿ?
ನಲ್ವತ್ತು ಜೊತೆ ಅದಾವೆ ರೀ.
ನಲ್ವತ್ತು ಜೊತೆ ಅದಾವು.
ಇವತ್ತು ನಲ್ವತ್ತು ಜೊತೆ ಬಂದವು, ಈಗ ಎರಡು ಜೊತೆ ಕೊಟ್ಟಿವಿ.
ಇವಾಗ ಎರಡು ಜೊತೆ ಕೊಟ್ಟಿರಿ ಇವತ್ತು.
ಮಾರ್ತಾವ್ರಿ,
ಹ್ಞೂ ರೀ, ಓಕೆ ರೀ. ಆಮೇಲೆ ಇವು ಹಲ್ ರೀ?
ಅಲ್ಲಿ ಮಾಡಿಲ್ಲ ಇನ್ನು.
ಇವು ಹಲ್ ಮಾಡಿಲ್ಲ ರೀ?
ಹ್ಞೂ,
ಓಕೆ. ಏನೈತೆ ರೀ ವ್ಯಾಪಾರ?
ಒಂದು ಅರವತ್ತೈದು
ಒಂದು ಅರವತ್ತು ರೀ. ಫೈನಲ್ ಎಲ್ಲಿಗೆ ಬಂದ್ರಿ ಅಣ್ಣ ಕೊಡೋದು?
ಮೂವತ್ತರ ಮೇಲೆ ಕೊಡ್ಬಿಡಿ.
ಒಂದು ಮೂವತ್ತರ ಮೇಲೆ ರೀ.
ಮೂವತ್ತರ ಮೇಲೆ ಆದ್ರೆ
ಓಕೆ. ಆಮೇಲೆ ಪ್ರಸನ್ನಣ್ಣರ ಇವು ಹಲ್ಲು?
ಎರಡಲ್ಲ ರೀ ಇವು.
ಇವು ಎರಡಲ್ಲ?
ಹ್ಞೂ,
ಓಕೆ, ಎರಡಲ್ಲ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ವ್ಯಾಪಾರ ರೀ
ಇವಕ್ಕೆ ಎರಡು ಅರವತ್ತೆರಡು, ಎರಡು ಅರವತ್ತು.
ಎಷ್ಟು ರೀ? ಎರಡು ಅರವತ್ತು. ಓಕೆ. ಅಂದ್ರೆ ಇದ್ರ ವಿಶೇಷತೆ ರೀ ಜಾತಿ ಒಳಗೆಲ್ಲ ಚೆನ್ನಾಗಿ ಅದಾವಲ್ಲ ರೀ?
ಜಾತಿ ಕುಲ ಇದು ಹಳ್ಳಿಕಾರ್ ಜಾತಿ ಬರುತ್ತೆ.
ಹಾಂ ರೀ. ಫೈನಲ್ ಒಂದು
ಎರಡರ ಮೇಲೆ ಕೊಡ್ಬೇಕು.
ಹೌದ್ರಿ, ಎರಡರ ಮೇಲೆ. ಓಕೆ ಸರಿ ರೀ ಪ್ರಸನ್ನಣ್ಣರ, ಬರ್ರಿ. ಓಕೆ ಸ್ನೇಹಿತರೆ ನೋಡ್ರಿ, ಇಲ್ಲೊಂದು ಜೊತೆ ಅದಾವು. ಆಮೇಲೆ ಇವು ಹಲ್ ರೀ ಪ್ರಸನ್ನಣ್ಣರ?
ಅಲ್ಲಿ ಮಾಡಿಲ್ಲ, ಅಲ್ಲಿ ಮಾಡಿಲ್ಲಪ್ಪ ಇವು.
ಇವು ಹಲ್ ಮಾಡಿಲ್ಲ ಅಂದ್ರೆ ಇನ್ನೂ ಇವು ಚೆನ್ನಾಗಿ ಬೆಳಿತಾವ್ರಿ ಅಲ್ರಿ?
ಹ್ಞೂ, ಆಗಿದಾವೆ ವ್ಯಾಪಾರ ಇವು.
ಜಾತಿ ಒಳಗೆ ಇವು ಒಂಚೂರು ಅಲ್ಲ, ಜಾತಿ ಪ್ಯೂರ್ ಹಳ್ಳಿಕಾರದವ್ರಿ ಒಂಚೂರು ಚೇಂಜ್.
ಹ್ಞೂ, ಬೆಳಿತವೆ ಬೆಳಿತವೆ. ಜಾತಿ ಒಳ್ಳೆ ಇದು ಗಟ್ಟಿ. ಹಾಂ, ಬರುತ್ತೆ ಹಳ್ಳಿಕಾರು ಇದು ಒಳಗೆ ಬರುತ್ತೆ ರೀ.
ಹಾಂ ರೀ,
ಹಳ್ಳಿಕಾರ್ ಒಳಗೆ ಗಟ್ಟಿ ಬರುತ್ತೆ, ಬೆಡ್ಸಲ್ದೊಳಗೆ ಮಿಕ್ಸ್ ಒಳ್ಳೆ ಗಟ್ಟಿ ಬರುತ್ತೆ ಭಾಳ.
ಹಾಂ ಇದು ಹ್ಞೂ ರೀ, ಅದ್ರೊಳಗೆ ಸ್ವಲ್ಪ ಗಟ್ಟಿ. ಓಕೆ ರೀ, ಗಟ್ಟಿ ಜಾತಿ ಚೆನ್ನಾಗಿ ಒಳ್ಳೆ ಬೆಳೀತೈತಲ್ರಿ.
ಹ್ಞೂ,
ವ್ಯಾಪಾರ ಎಷ್ಟಂದ್ರೆ?
ಆಗಿದಾವೆ ಎರಡು ಎಂಬತ್ತಕ್ಕೆ, ಎರಡು ಎಂಬತ್ತಕ್ಕೆ ಆಗಿದಾವೆ.
ಎರಡು ಫೈನಲ್ ಆಗೈತೆ ರೀ ವ್ಯಾಪಾರ.
ಹ್ಞೂ,
ಓಕೆ, ಎರಡು ಎಂಬತ್ತಕ್ಕೆ ವ್ಯಾಪಾರ ಆಗೈತೆ ಅಂತ ನೋಡ್ರಿ ಸ್ನೇಹಿತರೆ ಇದು. ಆಮೇಲೆ ಪ್ರಸನ್ನಣ್ಣರ ಬರ್ರಿ, ಇವು ಇಲ್ಲೊಂದು ಸ್ಪೆಷಲ್ ಹೋರಿ ಅದಾವ ಬರ್ರಿ ಇಲ್ಲಿ ನಿಮ್ಮವು, ಇದ್ರ ಬಗ್ಗೆ ಮಾಹಿತಿ ಕೇಳ್ಬೇಕು
ಇಲ್ಲಿ ಏನು ಬೇಡ, ಏನು ಬೇಡ, ಏನು ಬೇಡಪ್ಪ.
ಸ್ನೇಹಿತರೆ. ನೋಡ್ರಿ ಇಲ್ಲಿ ಜಾತಿ ಒಳಗೆ ನೋಡ್ರಿ ಇವು ಎತ್ತು ಹೆಂಗದವು, ಭಾರಿ ಮಸ್ತ್ ಅದಾವು, ಭಾರಿ ಸಿಕ್ಕಾಪಟ್ಟೆ ಚೆನ್ನಾಗಿರುವಂಥ ಒಳ್ಳೆ ಪ್ಯೂರ್ ಹಳ್ಳಿಕಾರ್ ಎತ್ತುಗಳು ನೋಡ್ರಿ ಇವು, ಭಾರಿ ಮಸ್ತ್ ಅದಾವು.
ಏಯ್ ಏಯ್,
ಓಕೆ ಪ್ರಸನ್ನಣ್ಣರ, ಇವು ಪ್ಯೂರ್ ಹಳ್ಳಿಕಾರ್ ಎಕ್ದಮ್
ಇದು ಬೆಡ್ಸಾಲ್ ಬರುತ್ತೆ, ಇದು ಬೆಡ್ಸಾಲ್ ಜಾತಿ ಇದು.
ಯಾವ್ದ್ರಿ? ಬೆಟ್ಸಾಲ್. ಇದು ಬೆಟ್ಸಾಲ್ ಏನ್ರಿ?
ಹ್ಞೂ, ಅದು ಮಿಕ್ಸು ಬೆಡ್ಸಾಲು ಹಳ್ಳಿಕಾರು ಮಿಕ್ಸ್ ಹೊಡೆದು.
ಅದು ಆ ಕಡೆ ಇದ್ರಿ? ಹಾಂ ಹಾಂ, ಮಿಕ್ಸ್ ಐತಿ. ಓಕೆ, ಹಾಂ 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 ರೀ. ಓಕೆ. ಆಮೇಲೆ ಯಾವ್ದು ಇದು?
ಎರಡಲ್ಲೂ ನಾಲ್ಕಲ್ಲಿ ಇವು.
ಇದು ಎಷ್ಟು ಅಂದ್ರಿ ಇದು?
ಎರಡಲ್ಲ ಎರಡಲ್ಲ ಅದು ನಾಲ್ಕಲ್ಲಿ ಕೆಡವೈತಿ.
ಇದು ಎರಡಲ್ಲೇನ್ರಿ? ಅದು ನಾಲ್ಕು ಹಲ್ಲಿ ಕೆಡವೈತಿ.
ಹ್ಞೂ,
ಓಕೆ, ನಾಲ್ಕು ಹಲ್ಲಿ ಕೆಡವೈತಂತೆ. ಆಮೇಲೆ ವ್ಯಾಪಾರ ರೀ?
ಇವಕ್ಕೆ ಮೂರು ಐವತ್ತೈದು,
ಹೌದ್ರಾ? ಫೈನಲ್ ರೀ?
ಮೂರಿಂದ ಮುಂದೆ ಕೊಡು.
ಓಕೆ ರೀ, ಮೂರರ ಎಡ ಬಲ. ಓಕೆ ಸರಿ ರೀ ಅಣ್ಣ. ಆಮೇಲೆ ಇವು ರೀ
ಇವು ಅಷ್ಟೇ ರೀ. ಇವು ಸೇಮ್, ಇವು ಎರಡು ನಾಲ್ಕಲ್ಲಿ ಇವು.
ಹಲ್ಲು? ನಾಲ್ಕು ಹಲ್ಲು ರೀ, ನಾಲ್ಕು ಹಲ್ಲು.
ಹ್ಞೂ,
ಆಮೇಲೆ ವ್ಯಾಪಾರ ಸೇಮ್ ರೀ?
ವ್ಯಾಪಾರ ಇವು ಮೂರು ಮೇಲೆ ಹೇಳೋದು ವ್ಯಾಪಾರ.
ಮೂರು ಮೇಲೆ ರೀ.
ಹ್ಞೂ, ನಾಲ್ಕಲ್ಲು
ಓಕೆ, ಮೂರು ನಾಲ್ಕು ಹಲ್ಲು. ಓಕೆ. ಆಮೇಲೆ ಪ್ರಸನ್ನಣ್ಣರ ಇವು ಹಲ್ಲು ರೀ?
ಇವು, ಇವು ನಾಲ್ಕು ನಾಲ್ಕಲ್ಲು ಇವು.
ಎರಡು ಇಪ್ಪತ್ತು ಹೇಳ್ತಿರ್ಬೇಕು.
ಹಲ್ಲು ಎರಡು ನಾಲ್ಕು ಹಲ್ಲು.
ನಾಲ್ಕಲ್ಲಿ ಇವು.
ಓಕೆ, ಎರಡು ಇಪ್ಪತ್ತು ಫೈನಲ್. ಒಂದು ಒಂದು ಎಂಬತ್ತರ ಎಡಬಲ ರೀ.
ಹಾಂ, ಸಾವಿರ ಹೆಚ್ಚು ಕಮ್ಮಿ ಬಂದ್ರೆ ಕೊಡು.
ಓಕೆ, ಹಾಂ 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 ರೀ.
ಇವು ನಾಲ್ಕು ನಾಲ್ಕಲ್ಲು.
ಇವು ನಾಲ್ಕು ನಾಲ್ಕು ಹಲ್ಲು ರೀ. ಓಕೆ ಸ್ನೇಹಿತರೆ, ಓಕೆ, ಇವು ನಾಲ್ಕು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ.
ಇವಕ್ಕೂ ಎರಡು ಇಪ್ಪತ್ತೇಳಲ್ಲ.
ಇವು ಕೂಡ ಎರಡು ಲಕ್ಷದ ಇಪ್ಪತ್ತು ಸಾವಿರ. ಎರಡು ಲಕ್ಷದ ಇಪ್ಪತ್ತು ಸಾವಿರ ಅಂದ್ರೆ
ಹ್ಞೂ ರೀ. ಹಾಂ, ಆಯ್ತು ಹಾಕಿ.
ಇವಾಗ ನೀವು ಏನು ಹೇಳಿದಿರಲ್ರಿ ರೇಟ್, ಕೇಳುವಂಥ ರೇಟ್ ಆಮೇಲೆ ಫೈನಲ್ ರೇಟ್, ಸೊ ಅದೇ ರೀತಿನ ಅದ್ರೊಳಗೆ ರೀ.
ಹ್ಞೂ ರೀ. ಫೈನಲ್ ಕುಂತಗಂದ್ರೆ ಎರಡು ಸಾವಿರ ಹೆಚ್ಚು ಕಮ್ಮಿ. ಹ್ಞೂ, ಸೇಮ್ ಇವೆಲ್ಲ ಒಂದೇ ರೇಟ್ ಇರ್ಬೋದು.
ಹಾಂ ಹಾಂ ಹ್ಞೂ ರೀ.
ಯಾವುವು ಈಗ ಅವರಲ್ಲ ಅವೆರಡು ಜೊತೆ ಇವೊಂದು ಜೊತೆ ಒಂದೇ ಇದು ಬರ್ತದೆ ಕಂಪೇರ್.
ಹಾಂ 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 ರೀ. ಹ್ಞೂ ರೀ. ಇವು ಹಲ್ಲು ಎಷ್ಟು ಅಂದ್ರಿ ಅಣ್ಣ?
ಇವು ಎರಡಲ್ಲಿ ಇವು.
ಇವು ಎರಡಲ್ಲಲ್ಲ?
ಹ್ಞೂ,
ಓಕೆ. ಆಮೇಲೆ ಇವೇನು ರೀ ಅಮರಾವತಿ ಮಿಕ್ಸ್ ಅದಾವ ರೀ ಸ್ವಲ್ಪ?
ಅಮರಾವತಿನೇ ಇವು, ಮಿಕ್ಸಲ್ಲ ಅಮರಾವತಿನೇ.
ಪ್ರಾಪರ್ ಅಮರಾವತಿನ ರೀ?
ಹಾಂ,
ಓಕೆ, ಪ್ರಾಪರ್ ಅಮರಾವತಿ ಅಂತ ಹೇಳ್ತಿದ್ದಾರೆ ಅಣ್ಣಾರು.
ಆರಲ್ಲಿ ಇವು,
ಹ ಹಲ್ಲು ಎಷ್ಟು ಅಂದ್ರಿ? ಆರ್ ಆರು ಹಲ್ಲು.
ಆರಲ್ಲಿ ಅದಾವು.
ಓಕೆ, ವ್ಯಾ ಒಂದು ಅರವತ್ತೈದು ಫೈನಲ್ಲೇ.
ಒಂದು ಅರವತ್ತು ಒಂದು ಅರವತ್ತೈದು ಹೇಳ್ತಾರೆ. ಫೈನಲ್ ಒಟ್ಟು ನಲ್ವತ್ತೈದು ಆರು ಕೊಟ್ಟು.
ಒಂದು ನಲ್ವತ್ತೈದರ ಮಟ್ಟ ಕೊಡೋದ್ರಿ. ಓಕೆ. ಆಮೇಲೆ ಇವು ಇವು ರೀ
ಇವಕ್ಕೂ ಅಷ್ಟೇ ರೀ, ಇವಕ್ಕೂ ಅದೇ ರೇಟ್, ಎರಡಲ್ಲಿ ನಾಲ್ಕಲ್ಲ.
ಎರಡು ಹಲ್ಲು ನಾಲ್ಕು ಹಲ್ಲು.
ಹ್ಞೂ, ಬೆಡ್ಸಾಲ್ ಬರುತ್ತೆ ರೀ.
ಓಕೆ, ಎರಡು ಹಲ್ಲು ನಾಲ್ಕು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ. ಇವು ಬೆಟ್ಸಲ್ ರೀ.
ಹ್ಞೂ,
ಓಕೆ, ವ್ಯಾಪಾರ
ಇವು ಸೇಮ್ ಇವೆರಡು ಕಂಪೇರ್ ಒಂದೇ ಅದು.
ಸೇಮ್ ರೀ. ಆಮೇಲೆ ಇವು ನಿಮ್ಮವ್ರಿ? ಇವು ಯಾವ ಹಲ್ಲು ಮಾಡಿಲ್ಲೇನಲ್ರಿ
ಅದು ಒಂದು ಅಲ್ಲಿ ಹಚ್ಚಿತ್ತು, ಒಂದು ಅಲ್ಲಿ ಹಚ್ಚಿಲ್ಲ.
ಅದ್ರಾಗ ರೀ? ಇನ್ನು ಉಳ್ಕಿದ್ರಿ ಇವು?
ಹ್ಞೂ,
ನೀವು ಉಳ್ಕಿದ್ದು ಯಾವ ಹಲ್ಲು ಮಾಡಿಲ್ಲ ರೀ?
ಇವು ಎರಡಲ್ಲು, ಅವು ಅವು ಎರಡಲ್ಲು, ಅವು ಎರಡಲ್ಲು, ಒಂದು ಅಲ್ಲಿ ಹಾಕಿಲ್ಲ.
ಎಲ್ಲ ಎರಡೆರಡು ಅಲ್ಲ ರೀ? ಹ್ಞೂ ರೀ, ಎರಡಲ್ಲು ಒಂದು ಹಲ್ಲು ಹಚ್ಚಿಲ್ಲ.
ಹಾಂ
ಓಕೆ. ಆಮೇಲೆ ಈ ಕೆಳಗಿರೋವು ನಿಮ್ಮವ್ರೆ ಎರಡನೇ ಸಾಲು.
ಹಾಂ, ಹೌದು.
ಆಮೇಲೆ ಎಲ್ಲಿ ಮಟ್ಟ ಅದಾವ ರೀ?
ಮೂರು ಸಾಲ ಅದಾವಲ್ಲ ಇಲ್ಲಿಂದ, ಮೂರು ಸಾಲು ನಮ್ಮವೇ, ಇದೊಂದು ಸಾಲ ಅದು, ಅಲ್ಲೊಂದು ಐದು ಜೊತೆ ಅದಾವ ಕಡೆ.
ಹಾಂ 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 ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಓಕೆ ಪ್ರಸನ್ನರ, ಅದ್ರಾಗ ಒಂದು ಎರಡು ಜೊತೆ ನನಗೆ ಮಾಹಿತಿ ಕೊಡ್ತೀರಾ?
ಹ್ಞೂ
ಒಂದು ಒಂದೆರಡು ಅಲ್ಲಿ ಒಂದು ಅದೊಂದಷ್ಟು ಮಾಡಿ ಮುಗ್ಸನ್ ಬರ್ರಿ. ಓಕೆ ಸ್ನೇಹಿತರೆ ನೋಡ್ರಿ, ಇದು ಮೊದಲನೇ ಸಾಲು, ಇದು ಎರಡನೇ ಸಾಲು, ಇದು ಮೂರನೇ ಸಾಲು, ಎಲ್ಲ ಪ್ರಸನ್ನಣ್ಣರವೇ. ಆಮೇಲೆ ಅಲ್ಲಿ ಮೇಲ್ಗಡೆ ಇರುವಂಥವು ಕೂಡ
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೋಡ್ರಿ, ಇವು ಕೂಡ ಸ್ನೇಹಿತರೆ ಚೆನ್ನಾಗದವು. ಆಮೇಲೆ ಪ್ರಸನ್ನಣ್ಣರ ಇವು ಹಲ್ಲು,
ಇವು ಒಂದು ಜೊತೆ ಕೊಟ್ಟೆ ಕರ. ಅವು ಅಲ್ಲಿ ಮಾಡಿಲ್ದವು. ಅವು ಎರಡು ಎಂಬತ್ತು, ಎರಡು ಎಂಬತ್ತು.
ಪ್ರಸನ್ನ ಇವು ಹಲ್ಲು ಮಾಡಿಲ್ಲ, ಹಲ್ಲು ಮಾಡಿಲ್ಲ ರೀ ಇವು?
ಇಲ್ಲ, ಇವು ಆರಲ್ಲ ಇವು.
ಹಾಂ, ಆರು ಹಲ್ಲು.
ಹ್ಞೂ,
ಓಕೆ, ಆರು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ.
ಅಲ್ಲ ಅಲ್ಲಿ ಬೇರೆ.
ಓಕೆ, ಆರು ಹಲ್ಲು. ಆಮೇಲೆ ವ್ಯಾಪಾರ ಅಣ್ಣ
ಇವು ಕಣ ಒಂದು ಎಂಬತ್ತು ಹೇಳ್ತೀವಿ.
ಒಂದು ಎಂಬತ್ತು ಫೈನಲ್ ರೀ.
ಒಟ್ಟು ಐವತ್ತರಿಂದ ಬಂದಾರು ಕೊಡು.
ಒಂದರ ಒಂದು ಐವತ್ತರ ಎಡಬಲ ರೀ.
ಒಂದು ಒಂದು ಐವತ್ತರಿಂದ ಬಂದಾರು ಕೊಡು.
ಓಕೆ ರೀ. ಓಕೆ. ಆಮೇಲೆ ಅಣ್ಣ ಇವು ಜಾತಿ
ಇದು ಜವಾರಿ ಒಳ ಬರ್ತದೆ.
ಜವಾರಿ ರೀ.
ಹ್ಞೂ, ಏಯ್
ಓಕೆ, ಜವಾರಿ ಒಳಗೆ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಹಲ್ಲಣ್ಣ ಕಡೆ ಹಲ್ ರೀ.
ಕಡೆ ಅಲ್ಲ. ಹ್ಞೂ,
ಓಕೆ, ಕಡೆ ಹಲ್ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಏನು ಐತ್ರಿ ಅಣ್ಣ ವ್ಯಾಪಾರ?
ಇವಕ್ಕೆ ಒಂದು ಇಪ್ಪತ್ತು ಹೇಳ್ತೀವಿ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಫೈನಲ್, ಒಂದರ ಎಡಬಲ ರೀ.
ಫೈನಲ್ ಒಂದು ಒಂದು ಐದು ಬಂದ್ರೆ ಕೊಡು.
ಹಾಂ ಹಾಂ ಓಕೆ ರೀ. ಪ್ರಸನ್ನರ ನಿಮ್ದು ನಂಬರ್ ಹೇಳ್ರಿ, phone number.
Double nine four five double six nine zero nine four nine four.
Double nine four five double six nine zero nine four. Okay, proper ನೀವು Haveri ಹಾಂ ರೀ.
Davanagere ನಮ್ಮ ದಾವಣಗೆರೆ, ನಾವಿರೋದು ಹಾವೇರಿ. ಯಾವಾಗ
ಅಲ್ರಿ ವ್ಯಾಪಾರ ಎಲ್ಲ ನಿಮ್ದು ಹಾವೇರಿ ಒಳಗೆ ರೀ ಕಂಪ್ಲೀಟ್ ನಡೆಯೋದಲ್ರಿ?
ಹ್ಞೂ
ಓಕೆ. ನೋಡಿರಿ ಸ್ನೇಹಿತರೆ, ಪ್ರಸನ್ನಣ್ಣಾರು ನಾನು ಭಾಳ ದಿನ ಆತು ಇವ್ರಿಗೆ ಭೇಟಿಯಾಗಿ. ಇವರು ಪ್ರತಿ ಬಾರಿಯೂ ಕೂಡ ಒಂದು ಒಳ್ಳೆ ಮುಂಚೂಣಿಯಲ್ಲಿರುವಂಥ ವ್ಯಾಪಾರಸ್ಥರು ನಮ್ಮ ಈ ಒಂದು ಪ್ರಾಂತ್ಯದೊಳಗೆ ಭಾಳ ಭಾರಿ ಚೆನ್ನಾಗಿರುವಂಥ ಎತ್ತುಗಳು ತರ್ತಾರೆ. ಆಮೇಲೆ ಇಲ್ಲಿ ದೇವ್ರಗುಡ್ಡ ಜಾತ್ರೆಯಾಗ ಸಿಕ್ಕಾಪಟ್ಟೆ ಭಾರಿ ಮಸ್ತ್ ಇರುವಂಥ ಎತ್ತುಗಳು ತರ್ತಾರೆ.
ಅಲ್ಲಿ ಮೈಲವು ಬೇಗಿರೆಲ್ಲ ಪರವಾಗಿಲ್ಲ.
ನಿಮಗೆ ಎಲ್ಲ ರೀತಿಯಾದಂಥ ಎಲ್ಲ ರೇಟಿನೂ ಎಲ್ಲ ನಮೂನಿ ಜಾತಿಯು ನಿಮಗೆ ಎಲ್ಲ ನಿಮ್ಗೆ ಅನುಕೂಲ ಆಗಿದ್ದ ಲೆಕ್ಕಕ್ಕೆ ಎಲ್ಲ ನಮೂನಿ ಎತ್ತದವು.
ಎರಡು ಎಂಬತ್ತು ಜಾಗ ಸುಮ್ಮನೆ. ಹ್ಞೂ
ಬರ್ರಿ ಜಾತ್ರೆ ಮುಗಿಯೋದ್ರೊಳಗೆ. ಆಮೇಲೆ ಪ್ರಸನ್ನರ ಇವು ಸ್ಟಾಕ್ ಮುಗಿತಾ ಹೋದ್ವು ಅಂದ್ರೆ ಮತ್ತೆ ಹೊಸ ಸ್ಟಾಕು ಬರ್ತಿರ್ತಾರೆ ಜಾತ್ರೆ ಮುಗಿಯೋ ಮಟ್ಟ, ಮತ್ತು ಬೇರೆ ಸ್ಟಾಕು ಬರ್ತೈತೆ ರೀ.
ಬರ್ತಾವೆ, ಇದು ಮಾರಿದ ಮತ್ತೆ ತರ್ತೀವಿ.
ಓಕೆ ಸ್ನೇಹಿತರೆ, ಇವಾಗ ಏನು ನೀವು ನೋಡಿದ್ರಲ್ಲ ಪ್ರಸನ್ನಣ್ಣಾರು ಎತ್ತು, ಆವಾಗಲೇ ಒಂದೇ ಲೈನ್ ಮಾಡಿದ್ನಲ್ಲ ಅಮರಾವತಿವು. ಯಾಕಂದ್ರೆ ಸಿಕ್ಕಾಪಟ್ಟೆ ಒಂದಲ್ಲ ಎರಡಲ್ಲ ಐದಲ್ಲ ಹತ್ತಲ್ಲ ಸಿಕ್ಕಾಪಟ್ಟೆ ಎತ್ತುಗಳದವು. ಸೊ ಅದಕ್ಕೋಸ್ಕರ ಕೆಲವೊಂದು ಪ್ರಮುಖವಾದಂಥ ಎತ್ತುಗಳ ಬಗ್ಗೆ ನಾನು ಮಾಹಿತಿ ಕೊಟ್ಟೇನಿ. ಪ್ರಸನ್ನಣ್ಣಾರು ಇವು, ಪ್ರಸನ್ನಣ್ಣಾರ ದಾವಣಿ ಬ್ಯಾಕ್ ಸೈಡ್ ನೋಡ್ರಿ ಇವು ಎತ್ತುಗಳೆಲ್ಲ ನೋಡ್ರಿ, ಚಲೋ ಅದಾವು ಎಲ್ಲ, ಭಾರಿ ಮಸ್ತ್ ಮಸ್ತ್ ಎತ್ತದವು. ಈ ಕಡೆ ನೋಡ್ರಿ, ಆಗಲೇ ಬಂದ್ವಲ್ಲ ಇವು, ಭಾರಿ ಅದಾವ ನೋಡ್ರಿ ಇವು, ಆಗಲೇ ನೋಡಿದ್ವಲ್ಲ ಇವು ಕೂಡ ನೋಡಿ. ಬ್ಯಾಕ್ ಸೈಡ್ ನೋಡ್ಕೊಂಬೇಡ್ರಿ ಇವನು ನೋಡ್ರಿ ಸ್ನೇಹಿತರೆ. ಓಕೆ ಸರಿ ಸ್ನೇಹಿತರೆ, ಬರ್ರಿ ಹೋಗೋಣ ಮತ್ತೆ ಬೇರೆ ವ್ಯಾಪಾರಸ್ಥರ ಕಡೆ. ನೋಡ್ರಿ ಹಿಂಗೈತಿ ಇಲ್ಲಿ ಜಾತ್ರೆ. ಇನ್ನು ಇವತ್ತಿಂದ ಈಗ ಚಾಲು ಬಂದಾರ ಮನ್ಮನ್ನಿಂದ, ಇನ್ನು ಇವತ್ತಿಂದ ನಿಧಾನ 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 ಈ ಜನ ಕೂಡ ಸೇರ್ತಾ ಇದ್ದಾರೆ. ಆಮೇಲೆ ಎತ್ತುಗಳ ಸ್ಟಾಕ್ ಕೂಡ ನಿಧಾನವಾಗಿ ಬರ್ತಾ ಇದ್ದಾವೆ. ಈಗ ನಿಮಗೆ ನಾಳೆ ಗುರುವಾರ ಶುಕ್ರವಾರ ಅಂದ್ಯಪ್ಪ ಅಂತಂದ್ರೆ ಬರೋಬ್ಬರಿ ಭರ್ಜರಿ ನಿಮಗೆ ಒಳ್ಳೆ ಸಿಕ್ಕಾಪಟ್ಟೆ ಎತ್ತುಗಳು ಬರ್ತಾವೆ ಇಲ್ಲಿ, ಮಂದಿನೂ ಭಾಳ ಕೊಡ್ತಾರೆ. ಆ ಸ್ನೇಹಿತರೆ ನೋಡ್ರಿ, ಇಲ್ಲಿ ದೇವ್ರಗುಡ್ಡ ಜಾತ್ರೆಗೆ ಉಳಪ್ಪಣ್ಣಾರು ಸಿಕ್ಕಾರ, ಭೇಟಿಯಾಗ್ಯಾರ. ಇವರವು ಎತ್ತದವು. ಉಳಪ್ಪಣ್ಣ ಇವು ಅಷ್ಟು ಹೋದ ಏನ್ರಿ ಅದ್ರಾಗ ಯಾವ್ರಿ?
ಇಲ್ಲ, ಇವು ಈಗ ಸದ್ಯ ರೈತರು ರೀ.
ಹಾಂ ಹಾಂ
ಅವು ಈ ಕಡೆ ಕೋಳೂರು ಸಾಹೇಬ್ನವ್ರು ರೀ, ಆ ಕಡೆ ಇರೋ ಪ್ರಸನ್ನನು ದಾವಣಗೆರೆ.
ಹ್ಞೂ ರೀ ಹ್ಞೂ ರೀ. ನಿಮ್ಮವು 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 ಆ ಕಡೆ ಅದಾವು.
ನಮ್ಮ ಆ ಕ ಆ ಕಡೆ ಸೈಡ್ ಇದಾವ್ರಿ, ಆ ಸೈಡ್.
ಓಕೆ, ಮತ್ತು ನನಗೆ ಈ ಕಡೆ ಕರೆದಿದ್ದು ಏನು ಕಾರಣಕ್ಕೆ ರೀ?
ಇದೇ ಈ ಮಹಾರಾಷ್ಟ್ರಕ್ಕೆ ಮುಗಿಸಿರುವಂಥ ಹೋರಿ ಇದು.
ಯಾವ್ದ್ರ ಇದ್ರಿ?
ಇದು ಪುನಃ
ಪುನಾ. ಓಕೆ, ಪುನಾ ಅಂತ ನೋಡ್ರಿ ಸ್ನೇಹಿತರೆ, ಪುನಾ ರಾಜಗುರು ನಗರ್.
ಚಾಕನ್ ರಾಜನಗರ
ಓಕೆ ಸರಿ ರೀ. आप उनके बगल में जाइए, उसको छोड़िए उसको.
ಪುನಃ ರಾ ರಾಜಗುರುನಗರ.
ಪುನಾ ರಾಜಗುರು ನಗರ್. ಹಾಂ ಹಾಂ ಓಕೆ. ಅಣ್ಣ ಇದು ಏನೀಗ ತಳ ಹತ್ತೀರಿ ಇವ್ರು ತಳ ಹತ್ತಾರ?
ಈಗಾಗಲೇ ತೊಗೊಂಡಾಗೈತ್ರಿ, ವ್ಯಾಪಾರನೂ ಆಗೈತಿ.
ಹ್ಞೂ ರೀ.
ಅರವತ್ತು ಅರವ
ಅವ್ರ ಪಕ್ಕಕ್ಕೆ ನಿಂದ್ರಿ ಅಣ್ಣ, ಅವ್ರ ಪಕ್ಕಕ್ಕೆ ನಿಂದ್ರಿ ಅಣ್ಣ ನೀವು.
ಅರವತ್ತೆರಡೂವರೆ ಸಾವಿರಕ್ಕೆ ತೊಗೊಂಡಾರ್ರಿ.
ಎಷ್ಟು ರೀ? ಅರವತ್ತು
ಅರವತ್ತೆರಡೂವರೆ ಸಾವಿರಕ್ಕೆ ಎರಡೂವರೆ ಏಯ್ ಎರಡೂವರೆ
ಒಂದೂವರೆ ಸಾವಿರ. ಓಕೆ ಸರಿ ರೀ. ಆಮೇಲೆ ಪೂನಾದಿಂದ ಬಂದಿರಿ ಇಲ್ಲಿ ತಗೊಳಕ? ಹಾಂ, ಅಂದ್ರೆ ಈ ವರ್ಷ ಬಂದಿರ, ಪ್ರತಿ ವರ್ಷ ಬರ್ತಿರ್ತೀರ?
ಪ್ರತಿ ವರ್ಷನೂ ಬರ್ತಾರೆ.
ಪ್ರತಿ ಪ್ರತಿ ವರ್ಷನೂ ಬರ್ತಿರ್ತೀರಿ.
ಹಾಂ,
ಓಕೆ, ಕನ್ನಡ ಹೆಂಗೆ ಕಲ್ತ್ರಿ?
ಬರ್ ಹಾಂ ಇಲ್ಲ ಅಡ್ಡಾಡ್ಕೊಂತ ಕಲ್ತೀರಿ ಹಂಗಾರ. ಓಕೆ ರೀ. ಆಮೇಲೆ ಇದು ಏನ್ರಿ ವಿಶೇಷತೆ ಹೋರಿದು ಇದು?
या तुम्ही हे घेतला ना तुमच्या गावामध्ये ते काय करताय?
ಏನ್ರಿ
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಅಲ್ರಿ ನೀವೇ ಹೇಳ್ರಿ ಮಾಹಿತಿ ಅದ್ರದ್ದು.
ಇವರು ಈ ಎತ್ತಿನ ಖರೀದಿ ಮಾಡಿರೋ ವಿಶೇಷ ಏನಂದ್ರೆ, ಇದಕ್ಕೆ ಮುಂದೆ ಗಾಡ ಹೊಡೆಯೋದು ಕಲಿಸ್ತಾರೆ ಅವರು.
ಹ್ಞೂ ರೀ.
ಆಮೇಲೆ ಮಿಕ್ಕಿದ್ರೆ ಬೀಜಕ್ಕೂ ಮಾಡ್ತಾರ.
ಹ್ಞೂ ರೀ.
ಇದು ಇನ್ನೂ ಹಲ್ಲು ಮಾಡಿ ಈಗ ಎರಡಲ್ಲ, ಇದು ನಾಲ್ಕಲ್ಲು ಆರಲ್ಲು ಬರೋನ್ಗೂ ಬೀಜ ಮಾಡ್ಬೋದು ರೀ.
ಹ್ಞೂ ರೀ. ಹ್ಞೂ ರೀ.
ಹಂಗಾಗಿ ಈ ಎತ್ತಿನ ಬಂದು ಈ ಕಡೆಯಿಂದ ತೊಗೊಂಡು ಹೋಗ್ತಾರೆ ಅವರು.
ಹ್ಞೂ ರೀ.
ಅವರು ಹೋರಿಗೆ ಬೀಜಕ್ಕೂ ಯೂಸ್ ಮಾಡ್ತಾರ, ಆಮೇಲೆ ಗಾಡ ಗಾಡ ಸ್ಪರ್ಧೆಗೂ ಹಾಂ ಗಾಡ ಸ್ಪರ್ಧೆ.
ಹ್ಞೂ ರೀ. ಆಮೇಲೆ ಅಂದ್ರೆ ಮಹಾರಾಷ್ಟ್ರದಾಗ ಈ ಗಾಡದ್ ಭಾಳ ಏನ್ರಿ ಕ್ರೇಜ್ ಭಾಳ ಅಲ್ರಿ?
ಹೌದು ಹೌದು ರೀ, ಭಾರಿ ಇಂಪಾರ್ಟೆಂಟ್ ರೀ ಗಾಡ, ಭಾಳ ಇಂಪಾರ್ಟೆಂಟ್.
ಓಕೆ ಅಣ್ಣ, ಎತ್ತ ಯಾರ್ದ್ರಿ ಇದು?
ಇದು ಇವರು ಚೆನ್ನಪ್ಪಣ್ಣ ಅಂತೇಳಿ ಇವ್ರದ್ದು ರೀ.
ಇದು ಹೋರಿ ನಿಮ್ದೇ ಹೋರಿ ಅಣ್ಣ?
ಹ್ಞೂ,
ನೀವು ಅಂದ್ರೆ ಇಂಥವು ತಂದಿರ ಇನ್ನೂ ಹೋರಿ? ಇದು ಒಂದೈತ್ರಿ ಇಂಥದ್ದು ಇಂಥದ್ದು ಒಂದ ಅಂದ್ರೆ ಬೇಕಾರ ಬೇಕಾದಾರ ಇಂಥವು ಹಬ್ಬಕ್ಕೆ ಇಂಥವು ತಗೊಂಡು ರೆಡಿ ಮಾಡ್ಕೋಬೋದಲ್ರಿ ಹೋರಿ ಹಬ್ಬಕ್ಕೆ. ಓಕೆ. ಮತ್ತೆ ಎತ್ತು ರೀ, ಎತ್ತು ತಂದಿರಿ ಮನ್ಯಾಗ ಅದಾವ? ಇಲ್ಲಿ ಇದು ಒಂದ ಹಂಗಾರ ಒಂಟಿ ತಂದಿರೋದು ನೀವು? ಓಕೆ ಓಕೆ, ಸರಿ ಅಣ್ಣಾರ, ಸರಿ ಸರಿ ರೀ. ಹಾಂ ಹಾಂ ಸರಿ ಅಣ್ಣಾರ, ಓಕೆ.
ನೀವು ಸರಿ.
ನಿಮ್ಮ ಹೆಸರು ರೀ?
ಚೆನ್ನಪ್ಪ ದುರ್ಗಪ್ಪ ಬೋಳಣ್ಣವ್ರು.
ಓಕೆ ರೀ, ಸರಿ ಅಣ್ಣಾರ, ಹ್ಞೂ ರೀ, ಓಕೆ. ಸ್ನೇಹಿತರೆ ನೋಡ್ರಿ, ಇಲ್ಲಿ ದೇವರಗುಡ್ಡ ಜಾತ್ರೆ ಒಳಗೆ ನಿಮಗೆ ಇಲ್ಲಿ ಎಂಟ್ರೆನ್ಸಿಗೆ ಸ್ವಲ್ಪ ಒಳಗೆ ಬಂದು ಇಲ್ಲಿ ಏನೋ ಒಂದು ಗುಡಿ ಐತಲ್ಲ ದೇವಸ್ಥಾನ, ಅಲ್ಲಿಂದ ಈ ಶೆಡ್ ಕಾಣ್ತತಲ್ಲ, ಸೊ ಇಲ್ಲಿ ಈ ಎತ್ತುಗಳದಾವು ನೋಡ್ರಿ, ಕೆಲವೊಂದು ಜೊತೆ ಅದಾವು. ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಅಣ್ಣರಿಗೆ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಶಿವರಾಜ್ ಕಡ್ಲಿ ಅಂತಂದ್ರಿ.
ಶಿವರಾಜ್ ಕಡ್ಲಿ. ಯಾವ ಊರ್ರಿ?
ಹಾಂ ರೀ. ನಾವು ಅಗಡಿ ರೀ, ಹಾವೇರಿ ಅಂತಲ್ಲಿ.
ಹಾವೇರಿ ಹತ್ರ ಅಗಡಿ ಗ್ರಾಮದವ್ರು ನೀವು.
ಅಗಡಿ ಅಂತ. ಹಾಂ ರೀ.
ಓಕೆ. ಎಷ್ಟು ಜೊತೆ ಅದಾವಣ್ಣ ಈಗ? ಇವತ್ತು ಎಷ್ಟು ಜೊತೆ ತಂದಿದ್ರಿ? ಈಗ ಎಷ್ಟು ಜೊತೆ ಕೊಟ್ಟಿರಿ?
ಇವತ್ತು ಒಂಬತ್ತು ಜೊತೆ ಎತ್ತು ಬಂದವ್ರಿ.
ಹ್ಞೂ ರೀ, ಎರಡು ಜೊತೆ ಕೊಟ್ಟಿರಿ, ಇನ್ನು ಏಳು ಜೊತೆ ಉಳ್ದವು.
ಅದ್ರಾಗ ಎರಡು ಜೊತೆ ಎತ್ತು ಕೊಟ್ಟವ್ರಿ. ಹಾಂ ರೀ. ಇನ್ನು ಏಳು ಜೊತೆ ಹೋದವ್ರಿ.
ಈಗ ಒಂಟಿ ಹೋದ್ರಿ ನಿಮ್ದು?
ಹಾಂ, ಇದು ಒಂಟಿ ನಮ್ದು ರೀ.
ಹಾಂ ಹಾಂ. ಹಲ್ಲಣ್ಣ ಇದು ಆರು ಹಲ್ಲ?
ಇದು ಹಲ್ಲು ಆರಲ್ಲಿ ಐತ್ರಿ. ಹ್ಞೂ ರೀ.
ಓಕೆ. ಏನೈತಿ ವ್ಯಾಪಾರ?
ಇದಕ್ಕೆ ಎಂಬತ್ತು ಸಾವಿರ ಹೇಳ್ತಾರೆ ರೀ.
ಎಂಬತ್ತು ಫೈನಲ್ ಅಣ್ಣ?
ಫೈನಲು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ರೀ.
ಹ್ಞೂ ಅಣ್ಣ.
ಹಾಂ ರೀ.
ಇವು ಅಮರಾವತಿ ಅಲ್ರಿ?
ಹಾಂ, ಅಮರಾವತಿ ಕರ ರೀ ಇವು ಜಾತಿ.
ಓಕೆ ನೋಡ್ರಿ ಸ್ನೇಹಿತರೆ, ಅಮರಾವತಿ. ಆಮೇಲೆ ಇವು ಅಣ್ಣ ಹಲ್ಲು?
ಹಲ್ಲು ನಾಲ್ಕಲ್ಲ ಅದ ರೀ ಇವು.
ನಾಲ್ಕು ಹಲ್ಲು.
ಹಾಂ ರೀ.
ಓಕೆ, ನಾಲ್ಕು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಏನು ಹೇಳ್ತೀರಿ ವ್ಯಾಪಾರ?
ಇವಕ್ಕೆ ಒಂದು ಅರವತ್ತು ಹೇಳ್ತಾರೆ ರೀ.
ಒಂದು ಲಕ್ಷದ ಅರವತ್ತು ಸಾವಿರ.
ಅರವತ್ತು ಸಾವಿರ ಹೇಳ್ತಾರೆ.
ಲಾಸ್ಟ್ ಎಲ್ಲಿಗೆ ಬಂದ್ರೆ ಅಣ್ಣ ಕೊಡೋದು?
ಒಂದು ಲಕ್ಷ ನಲ್ವತ್ತೈದು ಸಾವಿರ ಬಂದ್ರೆ ಬಿಡ್ತಾರೆ.
ಒಂದು ಲಕ್ಷ ನಲ್ವತ್ತೈದು ಸಾವಿರ ಬಂದರೆ ಕೊಡೋದು.
ಹಾಂ ರೀ.
ಆಮೇಲೆ ಇವು ರೀ ಹಲ್ಲು?
ಇವು ಬಾಯ್ಗುಡಿ ರೀ ಸರ್.
ಬೈಗುಡಿ ರೀ.
ಹ್ಞೂ ರೀ.
ಓಕೆ, ಏನು ಹೇಳ್ತೀರಿ ವ್ಯಾಪಾರ?
ಇವಕ್ಕೆ ಒಂದು ನಲ್ವತ್ತು ಹೇಳ್ತಾರೆ ಇವಕ್ಕೆ.
ಒಂದು ನಲ್ವತ್ತು. ಎಷ್ಟು ಕೊಡೋದ್ರಿ?
ಹಾಂ, ಇವಕ್ಕೆ ಒಂದು ಇಪ್ಪತ್ತೈದು ಬಂದ್ರೆ ಬಿಡ್ತಾವೆ ರೀ.
ಓಕೆ ರೀ. ಆಮೇಲೆ ಅಣ್ಣ ಇವು ಎತ್ತು ಹಲ್ಲು?
ಇವು ಬಾಯ್ಗುಡಿ ಸರ್.
ಇವು ಬೈಗುಡವ?
ಹಾಂ ರೀ.
ಓಕೆ, ಇವು ಬೈಗುಡವ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ವ್ಯಾಪಾರ ಅಣ್ಣ?
ಇವು ವ್ಯಾಪಾರ ಒಂದು ಐವತ್ತು ಹೇಳ್ತಾರೆ ಇವಕ್ಕೆ.
ಒಂದು ಐವತ್ತು, ಒಂದು ಲಕ್ಷದ ಐವತ್ತು ಸಾವಿರ ಅಂತ ನೋಡ್ರಿ.
ಹಾಂ ರೀ.
ಬರ್ರಿ ಅಣ್ಣ.
ಹಾಂ ರೀ.
ನೋಡ್ರಿ ಇವು ಬ್ಯಾಕ್ ಸೈಡ್ ಸ್ನೇಹಿತರೆ ನೋಡ್ರಿ.
ಈ ಈ ಬಂದವಣ್ಣ, ಈ ಬಂದವು.
ಓಕೆ. ಆಮೇಲೆ ಅಣ್ಣ ಇವು ಅಣ್ಣ ಹಲ್ಲು ನಾಲ್ಕು ಹಲ್ಲು, ಎರಡು ನಾಲ್ಕು ನಾಲ್ಕು ಹಲ್ಲ.
ಇವು ನಾಲ್ಕಲ್ಲ ಅದ ಸರ್, ಎರಡು. ಹ್ಞೂ ರೀ, ಎರಡು ನಾಲ್ಕಲ್ಲ ಅದ ರೀ.
ಹ್ಞೂ ರೀ. ಆಮೇಲೆ ಅಣ್ಣ ವ್ಯಾಪಾರ?
ಎರಡು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾರೆ ಇವಾಗ.
ಹಾಂ ಹಾಂ ಫೈನಲ್ ಅಣ್ಣ?
ಫೈನಲ್ ಒಂದು ಎಂಬತ್ತು ಬಂದ್ರೆ ಬಿಡ್ತಾವೆ ರೀ.
ಹಾಂ ಹಾಂ ಒಂದು ಎಂಬತ್ತು ಫೈನಲ್. ಓಕೆ ಅಣ್ಣ. ಆಮೇಲೆ ಇವು ರೀ ಹಲ್ಲು
ಇವು ಹೊಸಬಾರಿ ಇವು.
ಹೊಸಬಾಯಿ.
ಹಾಂ ರೀ.
ಓಕೆ, ಹೊಸಬಾಯಿ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ವ್ಯಾಪಾರ ರೀ?
ಇವು ವ್ಯಾಪಾರ ಬಂದು ಮೂವತ್ತು ಹೇಳ್ತಾವೆ ರೀ.
ಒಂದು ಲಕ್ಷದ ಮೂವತ್ತು ಸಾವಿರ.
ಮೂವತ್ತು ಸಾವಿರ.
ಎಷ್ಟಕ್ಕೆ ಬಂದ್ರಿ ರೀ ಕೊಡೋದು?
ಒಂದು ಹತ್ತು ಬಂದ್ರೆ ಬಿಡ್ತಾವೆ ರೀ.
ಒಂದು ಹತ್ತು. ಆಮೇಲೆ ಇದು ಒಂಟಿ ಹೌದ್ರಾ ನಿಮ್ದು?
ಹಾಂ, ಒಂಟಿ ಹೌದು.
ಹಲ್ರಿ?
ಅಲ್ಲ, ಆರಲ್ಲ ರೀ.
ಆರು ಹಲ್ಲು.
ಹಾಂ ರೀ.
ಆರು ಹಲ್ಲು. ಏನು ಹೇಳ್ತೀರಿ ವ್ಯಾಪಾರ?
ಇದಕ್ಕೆ ತೊಂಬತ್ತು ಸಾವಿರ ಹೇಳ್ತಾವೆ ರೀ.
ಎಷ್ಟು ಬಂದ್ರಿ ಕೊಡೋದು?
ಇನ್ನು ಎಪ್ಪತ್ತೈದು ಸಾವಿರ ಬಂದ್ರೆ ಬಿಡ್ತಾವೆ ರೀ.
ಎಪ್ಪತ್ತೈದು.
ಸಾರಿ.
ಓಕೆ, ಎಪ್ಪತ್ತೈದು ಅಂತ ನೋಡ್ರಿ ಸ್ನೇಹಿತರೆ. ಒಂಟಿ ಇದೆ. ತಂದಿರೋದ ಒಂಟಿನ ಏನದು ಹೋಗೈತ್ರಿ ಅದ್ರ?
ಜೊತೆ ಇದ್ದು ರೀ, ನೀನು ಒಂದು ಒಂಟಿ ಕೊಟ್ಟರು ರೀ. ಅದ್ರ ಒಂದು ಒಂಟಿ ಕೊಪ್ಪಳದವ್ರು ಒಯ್ದ್ರಿ.
ಒಂದು ಒಂಟಿ ತಗೊಂಡು ಹೋಗ್ಯಾರ ಕೊಪ್ಪಳದವ್ರು ಒಯ್ದ್ರಿ. ಓಕೆ ನೋಡ್ರಿ ಸ್ನೇಹಿತರೆ, ಇವು ಕೂಡ ಬ್ಯಾಕ್ ಸೈಡ್. ಓಕೆ, ಪ್ರಾಪರ್ ಅಗಡ್ಯಾರ ರೀ.
ಹಾಂ, ಪಾಪರ ಗಡಿ ರೀ.
ಯಾವ ಮಾರ್ಕೆಟಿಗೆ ಹೋಗ್ಕಿರಣ?
ನಾವು ಗದಗ, ಲಕ್ಷ್ಮೇಶ್ವರ, ಹುಲಗೂರು, ರಾಣೆಬೆನ್ನೂರು, ಅಕ್ಕಿಆಲೂರು, ಹಾಂ, ಹಾವೇರಿ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ.
ಹಾಂ, ವರ್ಷಾನ ಗಂಟ್ಲೆ ನೋಡಿ, ವರ್ಷ ಬ್ಯಾರಿ ಕಾಲನ ಹಾವೇರಿ ಒಳಗೆ ವ್ಯಾಪಾರ ಮಾಡ್ತೇವೆ ನಾವು.
ಓಕೆ, ಹ್ಞೂ ರೀ. ಅದು ಒಂಚೂರು ಸರಸ್ರಿ ಏನಾದ್ರು ಬೆಳೆ ಎತ್ತಿ ಈ ಕಡೆಗೆ ಆ ಕಡೆ ಸರಸ್ರಿ, ಆ ಇದು ಕಾಣಲಿ.
ಹಾಂ, ಹೇ ಸರಿ ಸರಿ.
ಹಾಂ ಹಾಂ ಎಲ್ಲಿ ಬಿಟ್ರಿ? ಹಾಂ, ಹಾವೇರಿ ಸಂತಿ ಬಿಟ್ರಿ, ಮತ್ತೆ ಯಾವ ಸಂತಿ ರೀ?
ಹಾವೇರಿ ಬಿಟ್ರೆ ಅದ ರೀ, ವಾರ ಈಗ ಸೋಮವಾರ ಹಡಗಲಿ ಸಂತೆ ಮಾಡ್ತಾವೆ ರೀ, ಮಂಗಳವಾರ ಅಕ್ಕಿ ಆಲೂರು, ಬುಧವಾರ ಹೊನ್ನಳ್ಳಿ, ಗುರುವಾರ ಹಾವೇರಿ ಸಂತೆ, ಶುಕ್ರವಾರ ಲಕ್ಷ್ಮೇಶ್ವರ, ಶ ಆ ಸಂಡೇ ರೀ ಅದು.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ. ರಾಣೆಬೆನ್ನೂರು? ಹಾಂ, ಅಲ್ಲಿ ಹೋಗಲ್ಲ ಜಾಸ್ತಿ, ಅಲ್ಲಿ ಹೋಗ್ತೀರಿ.
ಅಲ್ಲಿ ಹೋಗ್ಕೋರಿ, ಅಲ್ಲಿ ಹೋಗ್ಕೋರಿ.
ಓಕೆ, ನಿಮ್ದು ಫೋನ್ ನಂಬರ್ ಹೇಳ್ರಿ.
ನಮ್ಮ phone number nine seven four double one two eight five zero one ರೀ.
Nine nine seven four double one two eight five zero one.
Two eight five zero one ರೀ. ಹಾಂ, ಶಿವರಾಜ್ ಕಡ್ಲಿ, ಪಾಪರ ಗಡಿಗಾರ.
Shivaraj ಅಲ್ರಿ? ಕಡ್ಲಿ. ಓಕೆ, ಪ್ರಾಪರ್ ಅಗಡಿ ಗ್ರಾಮದವ್ರು. ಸರಿ ರೀ, ಓಕೆ ಅಣ್ಣ, ನಮಸ್ಕಾರ.
ಓಕೆ, ನಮಸ್ಕಾರ.
ಸ್ನೇಹಿತರೆ ನೋಡ್ರಿ, ಇಲ್ಲಿ ದೇವ್ರಗುಡ್ ಜಾತ್ರೆಗ ಇಲ್ಲೊಂದು ಮಸ್ತ್ ಬರೋಬ್ಬರಿ ಹೋರಿ ಐತಿ. ಸ್ವಲ್ಪ ಜಾತಿ ಒಳಗೂ ಚೇಂಜ್ ಐತಿ, ಆಮೇಲೆ ಸ್ವಲ್ಪ ರ್ಯಾಶ್ ಐತ್ರಿ ಇದು. ಹಾಗಾಗಿ ನಿಮಗೆ ತೋರ್ಸೋಣ ಮಾಡೋಣ.
ಏಯ್
ಏನಂದ್ರಿ ಯಜಮಾನ್ರ? ಹೌದ್ರಿ ಅಣ್ಣ, ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ರೀ?
ಮಾಂತೇಶಿ ಹಾಲಿಗೆ ಮೂಳ.
ಮಾಂತೇಶ್ ಅಣ್ಣಾರ. ಯಾವ್ರ ರೀ? ಹಾಲ್ಗಿ ಮರೋಳು.
ಹ್ಞೂ
ಓಕೆ, ಇದು ಜಾತಿ ಏನು ಜಾತಿ ಆಗೈತಿ ಇದು, ಯಾವ ಥರ?
ಇದು ಇದು ಬರ್ತೈತೆ ರೀ, ಇದು ಜಾತಿ ಅಂದ್ರೆ ಇದು ಬರಲ್ಲ ರೀ, ಇದು ಸೀಮಿ ಹೋರಿ ಅಂತಾರಲ್ಲ ರೀ, ಆ ಆ ಟೈಪ್.
ಹಾಂ ಹ್ಞೂ ರೀ, ಆ ಥರ ಸ್ವಲ್ಪ ಭಾಳ ರ್ಯಾಶ್ ಐತಲ್ಲ.
ಹ್ಞೂ ರೀ ಹ್ಞೂ ರೀ.
ಓಕೆ, ಇದನ್ನು ಮಾಡಿದರೆ
ನೀವು ನಾವು ಕೈ ಬಿಟ್ರೆ ಮಾಡ್ತೈತೆ ರೀ ಅದು.
ಅಲ್ರಿ?
ಹಾಂ,
ಓಕೆ, ಇದು ಏನು ಏನು ವಿಶೇಷತೆ ರೀ ಇದು? ಎದಕ್ಕೆ ಎದಕ್ಕೆ ಉಪಯೋಗಿಸ್ಕೋಬಹುದು ಇದನ್ನ ತಗೊಂಡೀಗ?
ಇದಕ್ಕೆ ಕಮ್ತಕ್ಕೆ ಉಪಯೋಗಿಸೋದು, ಎಲ್ಲದಕ್ಕೂ ಉಪಯೋಗಿಸೋದು.
ಹ್ಞೂ ರೀ. ಎಷ್ಟು ಹಲ್ಲಿಂದ ಐತ್ರಿ ಇದು?
ನಾಲ್ಕಲ್ಲ ಐತಿ ರೀ.
ನಾಲ್ಕು ಹಲ್ಲು.
ಹಾಂ
ಈ ಹಬ್ಬ ಮಾಡ್ಯಾರ ಆದ್ರೆ ತಯಾರಿ ಮಾಡ್ಕೋಬೋದ್ರಿ? ತಾಲೀಮ್ ಕೊಟ್ಟು ಮಾಡ್ಕೊಂತಾನೆ ಏನಾರ?
ಹಾಂ ಮಾಡ್ಕೋಬೋದು. ಹಾಂ ಹ್ಞೂ
ಯಾಕಂದ್ರೆ ಸ್ವಲ್ಪ ರ್ಯಾಶ್ ಐತಲ್ಲ, ಗಾಬರಿ ಐತಿ ಹ್ಞೂ ರೀ. ತಯಾರಿ ಮಾಡ್ಕೊಂಡ್ರೆ ಇನ್ನೂ ಬೀಜದ್ದಲ್ಲ, ಕಸಿ ಆಗಿಲ್ಲ.
ಹಾಂ ಹಾಂ ಆಗಿಲ್ಲ ಆಗಿಲ್ಲ.
ಹ್ಞೂ ರೀ. ಹೇಳ್ತೀರಿ ವ್ಯಾಪಾರ?
ಎಪ್ಪತ್ತು ಸಾವಿರ ಆಯ್ತೇನು ರೀ.
ಲಾಸ್ಟ್ ಎಲ್ಲಿಗೆ ಬಂದ್ರೆ ಕೊಡೋದ್ರಿ?
ಒಂದು ಅರವತ್ತು ಅರವತ್ತೈದು ಅರವತ್ತು.
ಎಷ್ಟು? ಅರವತ್ತು ಅರವತ್ತರ ಮಟ್ಟ ಕೊಡೋದು. ನಿಮ್ಮ ನಂಬರ್ ಹೇಳ್ರಿ.
ನನ್ನ ನಂಬರ್ ಹೇಳಿ.
ನಿನ್ನ ನಂಬರ್ ಇಲ್ಲ ಕಡೆ.
ತಗೋ ಇಲ್ಲಿ ಹೇಳ್ಬ.
ನೋಡ್ರಿ ಸ್ನೇಹಿತರೆ, ಅಣ್ಣ ಕೈ ಬಿಡ್ರಿ ಅದನ್ನು.
ಹಾಂ ಏಯ್ ಹಿಡ್ಕ
ರ್ಯಾಶ್ ಐತಿ ಸ್ನೇಹಿತರೆ, ಇದು ಭಾಳ ರ್ಯಾಶ್ ಐತಿ ಅಲ್ರಿ, ಜಾತಿನ ಭಾರಿ ರ್ಯಾಶ್ ಅಲ್ಲ.
ಹಾಂ ಹಾಂ
ಹ್ಞೂ ರೀ.
ನಿನ್ನ ನಂಬರ್ ಹೊಡ್ಕೊಂಡು ಆ ನಂಬರ್ ಹೇಳ.
ನೋಡ್ರಿ ಸ್ನೇಹಿತರೆ, ಬೀಜದ್ದು ಬೀಜದ್ದಿದು ಒಳ್ಳೆ ಭಾರಿ ರ್ಯಾಶ್ ಐತಿ
ಸರಿ. ಓಯ್
ಸರ್. ಹೋರಿ ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್.
ಅಲ್ರಿ, ಚೆನ್ನಾಗಿ ಮಸ್ತ್ ಐತಲ್ರಿ.
ಹೌದು ಸರ್, ನಮ್ದು ಕಲಘಟಗಿ ತಾಲೂಕು, ನಾವು ಇಪ್ಪತ್ತೈದು ಜನ ಬಂದಿದ್ದೇವೆ.
ಈ ಬೇಕು. ಹ್ಞೂ ರೀ, ಹ್ಞೂ ರೀ.
ನಾಲ್ಕಲ್ಲ
ನಾವು ಇಂಥ ಹೋರಿಕರ ಸೀಮೆ ಒಳಗೆ ತೊಂದಿದ್ದೇವೆ ಸರ್.
ಹೌದ್ರಿ, ಸೀಮೆ ಸೀಮೆ ಒಳಗೆ ತೊಗೊಂತಿದ್ರಿ ಇಂಥ ಹೋರಿಕರ.
ಹೌದು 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 ಹೌದು.
ಓಕೆ ರೀ, ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ಧಲಿಂಗಯ್ಯ ಅಂತ ಹೇಳಿ.
ಸಿದ್ಲಿಂಗಯ್ಯರ್.
ಹೌದು ರೀ.
ಓಕೆ, ಪ್ರಾಪರ್ ಕಲಘಟಗಿ ತಾಲೂಕು, ಯಾವ ಗ್ರಾಮದಾರ ರೀ?
ನಮ್ಮ ಕಲಘಟಗಿ, ನಾವು ಕಲಘಟಗಿ ತಾಲೂಕು ಬೇಗೂರು ಅಂತ ಹೇಳಿ.
ಬೇಗೂರು.
ಹೌದು ಸರ್.
ಈಗ ವ್ಯಾಪಾರಕ್ಕೆ ರೀ ಏನೋ ಖರೀದಿಗೆ ರೀ?
ನಮ್ಮ ಸರ ಇಲ್ರಿ, ನಾವು ಖರೀದಿ ಮಾಡಿ ಸರ್, ಖರೀದಿ ಮಾಡಿ ಅಲ್ಲಿ ವ್ಯಾಪಾರ ಮಾಡಿ ಸರ್.
ಖರೀದಿ. ಹಾಂ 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 ಖರೀದಿ ಮಾಡಿ ಅಲ್ಲಿ ಇಲ್ಲಿ.
ಹೌದು ಹೌದು ಹೌದು. ನಾವು ಚನ್ನರಾಯಪಟ್ಟಣ ಮತ್ತು ಗೆಣಸಿ ಗೆಣಸಿ
ಹ್ಞೂ ರೀ, ಬರ್ರಿ ಈ ಕಡೆಗೆ.
ಏಯ್
ಹ್ಞೂ ರೀ,
ಮತ್ತು ಕೆ ಜಿ ಟಿಪ್ಪರು
ಹ್ಞೂ ರೀ,
ಏಯ್ ಏ
ಇವೆಲ್ಲ ಹಿಂಗೆ ದನ ತಂದು ರೈತರಿಗೆ ನಾವು ದನ ಮಾಡಿ ಸರ್.
ಹ್ಞೂ ರೀ, ಹ್ಞೂ ರೀ. ಓಕೆ ರೀ, ಓಕೆ ಸರಿ ಅಣ್ಣ, ಸರಿ ರೀ.
ಹೌದು ಸರ್, ಆಯ್ತು.
ಹಾಂ ಓಕೆ ಸ್ನೇಹಿತರೆ ನೋಡ್ರಿ, ಇವ್ರದ್ದು ಅಣ್ಣಾರ್ದು ನಂಬರ್ ಹೇಳ್ತಾರೆ ಈಗ ಇವರು.
ಹಾಂ ಸರಿ.
ಅಣ್ಣ ಹೇಳ್ರಿ number.
Seven four eight three zero one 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 zero one one zero
Seven four eight three zero seven four eight three one one zero eight nine double zero.
eight nine double zero.
ಹೆಸರು ಏನಂದ್ರೆ ಅಣ್ಣ ನಿಮ್ಮದು?
ಮಾಂತೇಶ್.
Mantesh.
Mantesh ಅಣ್ಣಾರ. ಓಕೆ ರೀ, ಸರಿ ರೀ. ಸ್ನೇಹಿತರೆ ನೋಡ್ರಿ, ಇಲ್ಲೊಂದು ಸ್ವಲ್ಪ ಎತ್ತು ಬಂದವು ಈಗ ಈಗ ಜಸ್ಟ್ ಅರೈವ್ ಆಗ್ಯಾವ ಇಲ್ಲಿ, ಜಸ್ಟ್ ಬಂದು ಈಗ ಇಳಿಸ್ತಾರೆ ಇವನ್ನ. ಆಗಲೇ ಅಣ್ಣಾರು ಇವರು ಮಾಡಿದ್ವಲ್ಲ ಇರೋವೆ ಅಂತ. ಅಣ್ಣ ಎಷ್ಟು ಎಷ್ಟು ಜೊತೆ ಬಂದವ್ರಿ ಈ ಲೋಡ್ನ್ಯಾಗ?
ಇದರ ನಾಲ್ಕು ಜೊತೆ ಬಂದವ್ರಿ.
ನಾಲ್ಕು ಜೊತೆ ಅದಾವ್ರಿ. ಓಕೆ, ಏನ್ರಿ?
ನೆಗಳೂರು ಗ್ರಾಮದವ್ರು ನಾವು ಅಂತಂದು ಹೇಳು.
ಹೌದ್ರಿ, ನೆಗಳೂರು ಗ್ರಾಮದಾರ. ನೆಗಳೂರು ಗ್ರಾಮದಾರ ಇವತ್ತು ದೇವ್ರಗುಡ್ಡ ಜಾತ್ರೆ ನೋಡಕ್ ಬಂದೇರಿ.
ಜಾತ್ರೆ ನೋಡಕ್ ಬಂದ್ರಿ. ನಮ್ಮ ಗುತ್ಲ ನಮ್ಮ ಹನುಮಂತಪ್ಪ, ಅಡ್ರೆಸ್ ಏನೈತಲ್ಲ, ಸಂಗಮ್ನವ್ರ,
ಜೊತೆನ ಎಳಿಸ್ತೀರ ಮಂಟಿ ತಡಿ ಹಾಕ್ತಾ ಬಿಡ್ತೇನೆ.
ಹನುಮಂತ್, ಹ್ಞೂ ರೀ, ಹನುಮಂತ್ ಹನುಮಂತ ಅಣ್ಣಾರ, ಹನುಮಂತ ಅಣ್ಣ ಸಂಗಮ್.
ಸಂಗಮ್ನವ್ರ ಅಂತಾರ್ರಿ.
ಹ್ಞೂ ರೀ,
ಒಳ್ಳೆ ಎತ್ತುಗಳು ಕಟ್ತಾರ ಅವ್ರ.
ಒಳ್ಳೆ ಎತ್ತುಗಳು ಕಟ್ತಾರ್ರಿ.
ಎರಡೆರಡು ಲಕ್ಷ ಮೂರ್ ಮೂರ್ ಲಕ್ಷದ ಎತ್ತದ್ರ ಕಟ್ತಾರ.
ಹ್ಞೂ ರೀ, ಹ್ಞೂ ರೀ.
ಹಾ.
ಓಕೆ ರೀ ಅಣ್ಣ. ಓಕೆ, ಮತ್ತೆ ಎಳ್ಯಾಕತ್ತ ನೋಡ್ರಿ ಸ್ನೇಹಿತರೆ, ಹಾಗ ಭಾರಿ ಆರ್ತ ನೋಡ್ರಿ ಅದು. ಅಣ್ಣ ಏನಿದು ಒಂಟಿನ ಐತೆ ಇನ್ನೊಂದು ಜೊತೆ
ಇಲ್ಲ ಜೊತೆ ಅದಾವ್ರಿ. ಹಾಂ, ಇನ್ನೂ ಒಂದು ಐತಿ. ಹೌದು,
ನೋಡ್ರಿ. ಆಗಲೇ ನೋಡಿದ್ರಲ್ಲ ಅಣ್ಣಾರು, ಅವರ ಅವ್ರ ಕಡೆನೇ ಹೋಗ್ತಾವೆ ಇವಾಗೆಲ್ಲವು. ಈ ಮತ್ತೆ ಯಾವಾರ ಸ್ಟಾಕ್ ಬರೋದಣ್ಣ ಇವ?
ಇನ್ನೂ ಬರ್ತಾವೆ, ಇನ್ನೂ ಮೂರು ಲೋಡ್ ಬರ್ತಾವೆ ರೀ.
ಇನ್ನೂ ಮೂರು ಲೋಡ್ ಅದವು. ಓಕೆ, ಅವು ಯಾವ ಇವತ್ತ ನಾಳೆ
ಇವತ್ತು ಮೂ ನಾಲ್ಕು ಗಂಟೆಗೆ ಬರ್ತಾವೆ ರೀ.
ನಾಲ್ಕು ಗಂಟೆಗೆ ಒಂದು ಲೋಡ್ ಬರ್ತೈತಿ, ಆಮೇಲೆ ಎರಡು ಲೋಡ್ ನಾಲ್ಕು ಗಂಟೆಗೆ ಮತ್ತೆ ಎರಡು ಲೋಡ್ ಅದವು ಇವು ಬಿಟ್ಟು.
ಎರಡು ಲೋಡ್ ಬರ್ತಾವೆ ರೀ. ಹ್ಞೂ ಹಾಂ, ಹ್ಞೂ ಬಿಟ್ಟು
ಓಕೆ ಅಣ್ಣ, ನೋಡ್ರಿ ಬಂದು ಸ್ನೇಹಿತರೆ.
ಇದ್ರದ್ದು ಜೊತೆ ಇನ್ನೂ ಎರಡು ಅದಾವ ಒಳಗಿಲ್ಲಿ ಇಳ್ಸಾಕತ್ರ ನೋಡ್ರಿ ಸ್ನೇಹಿತರೆ. ಇವು ಒಂದು ಜೊತೆ ಇಲ್ಲಿ ಭಾರಿ ಚೆನ್ನಾಗದ ನೋಡ್ರಿ ಇವು. ಅಲ್ಲೋ ತಮ್ಮ, ಎಷ್ಟು? ಆರಲ್ಲು ಕಡೆಯಲ್ಲ. ಇದೇನ ಅಮರಾವತಿ ಮಿಕ್ಸ್ ಐತೆ ಇದು? ಏನ್ ಹೇಳ್ತೀರಿ? ಒಂದು ತೊಂಬತ್ತೈದು.
ಹೋ
ಜಸ್ಟ್ ಏನು ಇವಾಗ ಇಳಿಸಿದ್ರಲ್ಲ ಎತ್ತುಗಳು ನೋಡ್ರಿ, ಭಾರಿ ಅದಾವ ಇವು, ಚೆನ್ನಾಗದವು.
ಏ ಹರಿ ಕ್ವಾಲಿಟಿ ನೋಡಿ ಸೌಕರ್ಯ ಈಗ ಬಂದವ್ರಿ, ನಾವು ಹಾಕಿ ಕಳ್ಸ್ಯಾರ ನಮ್ಮ ಸ ಸೌಕರ್ಯ. ಏನು ಮಾಡಲ್ರಿ, ಆರಲ್ಲ ಕಡಿಯಲ್ರಿ,
ಯಾವ್ದು ಆರಲ್ಲ ಐತ್ರಣ? ಅದು ಆರಲ್ಲ.
ಅಯ್ಯೋ ಇಲ್ಲ.
ಎಷ್ಟು ಹಲ್ಲಣ್ಣ ಅದು?
ಆರಲ್ಲಿ ಕಡೆ ತಗೋರಿ.
ಆರಲ್ಲ ಕಡೆ ಕಡಿಯಲ್ಲ,
ಆರು ಹಲ್ಲು. ಇದು
ಇದು ಆರಲ್ಲಿ ಐತಿ.
ಕಡೆ ಹಲ್ಲು, ಇದು ಆರಲ್ಲ, ಅದು ಕಡೆ ಹಲ್ಲು.
ಇದಾರಲ್ಲ.
ಓಕೆ, ಅಮರಾವತಿ ಅದು ಹಣ ಸ್ವಲ್ಪ.
ಹಾಂ, ಅಮರಾವತಿ ರೀ.
ಓಕೆ ಸ್ನೇಹಿತರೆ, ಆಗಲೇ ನಂಬರ್ ಕೊ ಅಣ್ಣಾರ್ದು ಕೊಟ್ಟಿದ್ನಲ್ಲ ಅವರ ನೋಡ್ರಿ, ಇವಾಗ ಬಂದವು ಲೋಡ್.
ಕಿಲಾರಿ ಹೋರಿ ರೀ ಇದು.
ಸ್ನೇಹಿತರೆ ನೋಡ್ರಿ, ಇಲ್ಲೊಂದು ಹೋರಿ ಐತಿ. ಅಣ್ಣ ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ ಅಣ್ಣ, ನಮ್ಮ ಹೆಸ್ರು ಸೋಮಲಿಂಗ ಅಂತೇಳಿ ರೀ.
ಸೋಮಲಿಂಗ. ಯಾವ್ರಣ್ಣ?
ನಾವು ಹಿರೇಮೂದೂರವ್ರು ರೀ, ಹಾವೇರಿ ಜಿಲ್ಲೆ ರೀ, ಸವಣೂರು ತಾಲೂಕು ರೀ.
ಹಾವೇರಿ ಜಿಲ್ಲಾ ಹಿರೇಮುಗ್ದೂರವ್ರು. ಓಕೆ, ಸವಣೂರು ತಾಲೂಕು.
ಕಿಲಾರಿ ಹೋರಿ ರೀ.
ಕಿಲ್ಲಾರಿ ಹೋರಿ. ಹಲ್ಲಣ್ಣ?
ಹಲ್ಲು ಈಗ ಒಂದು ಹಲ್ಲು ಮಾಡೈತೆ ರೀ, ಎರಡಲ್ಲಿ ಹಾಂ ಎರಡಲ್ಲಿಗೆ ಇದ್ದಂಗೆ ರೀ.
ಈಗ ಒಂದು ಹಲ್ಲು ಮಾಡೈತಿ. ಹಾಂ ಹಾಂ, ಈಗ ಎರಡು ಹಲ್ಲು ಈಗ ಚಲೋ ಮಾಡೈತಿ, ಇನ್ನೂ ಹಲ್ಲು ಚಲೋ ಮಾಡೈತೆ ಹಂಗಾರೆ.
ಚಲೋ ಮಾಡೈತೆ ರೀ.
ಈಗ ಎರಡು ಹಲ್ಲು ಕಿಲ್ಲಾರಿ ನೋಡ್ರಿ, ಒಳ್ಳೆ ಬೆಳಿತತ್ತಲ್ಲ ಇನ್ನು.
ಹಾಂ ರೀ, ಹಾಂ ರೀ. ಏ ಇನ್ನೂ ಬೆಳೆದೈತೆ ರೀ, ಕಸಿ ಆಗೈತಿ, ರ್ಯಾಶ್ ಭಾಳ ಐತಿ.
ಹಾಂ ಹಾಂ, ಕಸಿ ಆಗೈತಿ, ಕಸಿ ಆಗೈತಿ, ಒಳ್ಳೆ ರ್ಯಾಶ್ ಐತಿನಲ್ಲ ಹೋರಿ.
ಹಬ್ಬಕ್ಕೆ ಬೇಕಾದ್ರೆ ರೆಡಿ ಮಾಡ್ಕೋಬೋದು, ಹಬ್ಬಕ್ಕೆ ಬೇಕಾದ್ರೆ ರೆಡಿ ಮಾಡ್ಕೊಂಡ್ರೆ ಮಾಡಿ ಮಾಡ್ಬೋದು ರೀ.
ಹಾಂ ಹಾಂ, ಒಂಚೂರು ಹಿಂಗೆ ಮಾಡ್ರಿ ಅಣ್ಣ ಅದನ್ನು ಹಬ್ಬಕ್ಕೆ.
ಹಾಂ
ಓಕೆ, ಅಂದ್ರೆ ಈ ಹೋರಿ ಹಬ್ಬಕ್ಕೆ ಹಟ್ಟಿ ಹಬ್ಬಕ್ಕೆಲ್ಲ ಅವರು ತಯಾರಿ ಮಾಡ್ಕೊಳ್ಳೋದು ಮಾಡ್ಕೋಬೋದು.
ಹಾಂ ಮಾಡ್ಕೋಬೋದು ರೀ. ಭಾಳ ರ್ಯಾಶ್ ಐತಿ, ಹೊರಗೆ ಬಿಟ್ರೆ ಅದ್ನ ಕೈಯಾಗ ಸಿಗಂಗಿಲ್ಲ, ಬಗ್ಗಂಗಿಲ್ಲ, ಅಷ್ಟು ರ್ಯಾಶ್ ಐತಿ, ಭಾಳ ಫಾಸ್ಟ್ ಐತಿ.
ಹಾಂ ಹಾಂ, ರ್ಯಾಶ್ ಐತಿ. ಹಾಂ ಹಾಂ, ರನ್ನಿಂಗ್ ಗಿನ್ನಿಂಗ್ ಎಲ್ಲ ಫಾಸ್ಟ್ ಐತಿ ಚೆನ್ನಾಗಿ. ಓಕೆ ನೋಡ್ರಿ, ತಯಾರಿ ಮಾಡ್ಕೋಬೋದು ಹಬ್ಬಕ್ಕೆ ತಗೊಂಡು ಮಾಡ್ಕೊಳಾರ ಅನ್ನೋ ಥರ. ನಾನು ನೋಡಿದೆ ಹೋರಿ ಸ್ನೇಹಿತರೆ, ಭಾರಿ ಒಳ್ಳೆ ಇದು ಐತಿ. ಆಮೇಲೆ ಮಸ್ತ್ ಐತಿ ಸ್ನೇಹಿತರೆ, ರನ್ನಿಂಗ್ ಚೆನ್ನಾಗೈತೆಲ್ಲ, ಓಡಿಸಿರಿ ಎಲ್ಲ ನೋಡಿರಿ.
ಏ ಭಾಳ ರನ್ನಿಂಗ್ ಐತ್ರಿ.
ಓಕೆ, ಏನೈತಿ ರೀ ವ್ಯಾಪಾರ?
ವ್ಯಾಪಾರ ರೀ ಅರವತ್ತು ಸಾವಿರ ಹೇಳತ್ತವ್ರಿ.
ಹ್ಞೂ, ಫೈನಲ್ ಎಷ್ಟಿಗೆ ಬಂದ್ರೆ ಕೊಡೋದಣ್ಣ?
ದಿಯ ಒಂದು ಐವತ್ತೈದು ಐವತ್ತರ ಮಟ್ಟ ಬಂದು ಬಿಡ್ತಾವೆ ರೀ.
ಒಟ್ಟು ಒಂದು ಐವತ್ತರ ಎಡಬಲ ಬಂದ್ರೆ ಕೊಡೋದ್ರಿ.
ಹೌದು ರೀ.
ಓಕೆ, ಇವು ಇದು ಒಂದ ತಂದಿರ ನಾನೀಗ?
ಹಾಂ, ಒಂದು ತಂದವ್ರಿ.
ನಿಮ್ದು ಫೋನ್ ನಂಬರ್ ಹೇಳ್ರಿ.
ಸಿಕ್ಸ್ ತ್ರೀ ರೀ, six two double nine ರೀ, four double seven zero ರೀ.
Six three six two double nine four four double seven zero.
ಹ್ಞೂ ರೀ.
ಬೇಕಾದಾರ ಹೊಲಕ್ಕೂ ಉಪಯೋಗಿಸ್ಕೋಬೋದು, ಇಲ್ಲ ಬೇಕಾದಾರ ಬಿಡೋಕೆ ಮನ್ಯಾಗ ಕಮ್ತಾನು ಮಾಡ್ತತಿ, ಪ್ಲಸ್ ಹಬ್ಬಕ್ಕೂ ತಯಾರಿ ಮಾಡ್ಕೋಬೋದು ಅನ್ನೋರು ತಗೋಬೋದ್ರಿ ಅಲ್ರಿ?
ಹಾಂ, ಹೊಲಕ್ಕೂ ಉಪಯೋಗಿಸೋದು. ಹಾಂ, ಹೂಡೇವಿ ರೀ, ಹೂಡೇವಿ ಹೂಡೇವಿ ಅದನ್ನು ಸಾಲು ಮಾಡೇವಿ.
ಹುಡಿರಿ.
ಹಾಂ, ಎಡೆ ಕುಂಟೆ ಹೊಡೆದತ್ರಿ.
ಹಾಂ ಹಾಂ ಹಾಂ, ಓಕೆ ರೀ. ಎಲ್ಲ ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಐತೆಲ್ಲ, ಏನು ತಪ್ಪಿಲ್ಲ, ಚೆನ್ನಾಗಿ.
ಎಲ್ಲ ಕರೆಕ್ಟ್ ಐತಿ. ಬೇಕಾದ್ರೆ ಹಿಡಿದು ನೋಡ್ರಿ, ಹಿಡಿ ಯಾವ ಸುಳಿ ಅನ್ನೋದು ಇಲ್ಲ ಇಲ್ಲ ಹುಡುಕ್ಯಾಡ್ಕೊಂಡು ಹೋಗ್ಬೋದು ರೀ.
ಹ್ಞೂ ರೀ. ಓಕೆ ಅಣ್ಣ, ಸರಿ ಅಣ್ಣ, ಓಕೆ ರೀ. ಸ್ನೇಹಿತರೆ ನೋಡ್ರಿ, ಇಲ್ಲಿ ದೇವರಗುಡ್ಡ ದನಗಳ ಜಾತ್ರೆ ಒಳಗೆ ಇಲ್ಲಿ ಕೆಲವೊಬ್ರು ಎತ್ತಿನ ಜಾತ್ರೆ ನೋಡಕಂತನ ಬಂದಾರ. ಸೊ ಇವ್ರಿಗೆ ಮಾತಾಡ್ಸೋಣ ಬರ್ರಿ, ಇಲ್ಲಿ ಇವ್ರಿಗೆ ಕೇಳೋಣ, ಜಾತ್ರೆ ನೋಡೋ ಸಂಬಂಧನ ನಾವು ಇಲ್ಲಿ ಬಂದವಿ ಅಂತಾರ. ಸೊ ಇವ್ರ ಬಗ್ಗೆ ತಿಳ್ಕೊಳ್ಳೋಣ, ಆಮೇಲೆ ಮಾಹಿತಿ ಕೇಳೋಣ, ಇವ್ರು ಈ ಎತ್ತಿನ ಮೇಲೆ ಏನು ಪ್ರೀತಿ ಅಭಿಮಾನ ಇಟ್ಟಾರ ಅದ್ರ ಬಗ್ಗೆ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಬಸಪ್ಪ ಮಣಿಂಗಪ್ಪ ಹೂಗಾರ್.
ಬಸಪ್ಪ ಮಣ್ಣಿಂಗಪ್ಪ ಹೂಗಾರ್.
ಮಣಿಂಗಪ್ಪ ಹೂಗಾರ್.
ಓಕೆ, ಯಾವ ಊರ್ರಿ?
ನಮ್ಮದು ರಾಮದುರ್ಗ ತಾಲೂಕು, ಮುದೇನೂರ, ಬೆಳಗಾವಿ ಜಿಲ್ಲಾ.
ರಾಮದುರ್ಗ ತಾಲೂಕು, ಮುದೇನೂರು, ಬೆಳಗಾವಿ ಜಿಲ್ಲಾ.
ಬೆ ಹಾಂ
ಓಕೆ ಸರಿ ರೀ. ಆಮೇಲೆ ಓಕೆ, ಏನು ಇಲ್ಲಿ ಇವತ್ತು ಮೇನ್ ಎತ್ತಿನ ಜಾತ್ರೆ ನೋಡೋ ಸಂಬಂಧನ ಬಂದಿರ?
ಹೌದ್ರಿ,
ಹೌದು ರೀ.
ಹ್ಞೂ ರೀ. ಅಂದ್ರೆ ನಿಮಗೆ ಅಷ್ಟು ಎತ್ತಿನ ಮೇಲೆ ಪ್ರೀತಿ?
ಭಾಳ ಪ್ರೀತಿ ರೀ.
ಹಾಂ, ಭಾಳ ಪ್ರೀತಿ ರೀ.
ಹ್ಞೂ ರೀ. ಆಮೇಲೆ ಬಂದಿದ್ರಿ ನಿನ್ನೆ?
ಹಾಂ, ನಿನ್ನೆ ಬಂದೇವ್ರಿ,
ನಾವು ನಿನ್ನೆ ಸಾಯಂಕಾಲ ಬಂದೀವಿ ರೀ.
ಹ್ಞೂ ರೀ. ಹೋಗೋದು?
ಹೋಗೋದು ನಾಳೆಗೆ ಹೋಗ್ತೀವಿ ರೀ.
ಓಕೆ, ಅಂದ್ರೆ ನಿನ್ನೆ ಒಂದು ರಾತ್ರಿ ಉಳ್ಕೊಂಡಿರಿ, ಇವತ್ತು ಒಂದು ರಾತ್ರಿ ಉಳ್ಕೊಂಡು
ಹ್ಞೂ ರೀ,
ನಾಳೆ ಬೆಳಿಗ್ಗೆ ಹೋಗ್ತೀವಿ.
ಮತ್ತು ನಾಳೆ. ಓಕೆ, ಎರಡು ದಿನ ನೀವು ಇಲ್ಲಿ ಎತ್ತಿನ ಜಾತ್ರೆ ನೋಡೋಕ್ಕಾಗಿ ಬಂದಿರೋದು ಹಂಗಾರ.
ನಾಳೆ ಬೆಳಿಗ್ಗೆ ಹೋಗ್ತೀವಿ. ನೋಡಲಿಕ್ಕೆ ಬಂದೀವಿ ರೀ.
ಓಕೆ, ಅಷ್ಟು ಎತ್ತಿನ ಮೇಲೆ ಪ್ರೀತಿ ನಿಮಗೆ.
ಹ್ಞೂ ರೀ.
ಹೌದು ಹೌದು ರೀ.
ಓಕೆ ರೀ. ಓಕೆ ಯಜಮಾನ್ರ, ನನಗೆ ಒಂದು ಸ್ವಲ್ಪ ಎತ್ತಿನ ಬಗ್ಗೆ ಇಲ್ಲಿ ಮಾಹಿತಿ ಕೊಡ್ರಿ.
ಹ್ಞೂ ರೀ.
ಹ್ಞೂ
ಹ್ಞೂ
ಬರ್ರಿ.
ಹಾಂ ನಡ್ರಿ.
Incredible Vishaya ಕನ್ನಡ ಅಂತಣ್ಣ, ಬರ್ರಿ. ಅಂದ್ರೆ ಈಗ ಯಾವ ಥರ ಎತ್ತು ಬೇಕ ಅಂತಂದು ಚೆನ್ನಾಗಿರೋ ಎತ್ತು ಆರ್ಸ್ಕೊಳಕ ಈಗ ಜನ ಕೂಡ
ಹ್ಞೂ ರೀ.
ಹಾಂ ಹಾಂ,
ಕೆಲವೊಬ್ರು ನಿಮ್ಮ ಇರಾದೆ ಏನ ಅಂತಂದು ನೀವು ವಿಡಿಯೋದೊಳಗೆ ಯೂಟ್ಯೂಬ್ನಾಗ ತೋರಿಸ್ಕೊಟ್ರೆ ಚೆನ್ನಾಗಿರ್ತೈತಿ.
ಹ್ಞೂ ರೀ, ಚೆನ್ನಾಗಿದೆ.
ಬರ್ರಿ.
ಹ್ಞೂ,
ಆಮೇಲೆ ಏನ ಅಣ್ಣ, ನೀವು ಇವಾಗ ಒಂದು ಚೆನ್ನಾಗಿರೋ ಎತ್ತು ತಗೋಬೇಕ ಅಂತಂದ್ರೆ ಏನೇನು ನೋಡ್ಬೇಕು, ಅದ್ರ ಲಕ್ಷಣಗಳ ಪ್ರತಿಯೊಂದು ಕೂಡ?
ಅವಕ್ಕೆ ಕೊಂಬು ನೋಡ್ಬೇಕು ಸರ, ಮತ್ತು ಸುಳಿ ನೋಡ್ಬೇಕು.
ಹ್ಞೂ ರೀ. ಹ್ಞೂ ರೀ.
ಹಾಂ, ಇವು ಎಲ್ಲ ಬರಬ್ಬ ಕೈಕಾಲ ಸುದ್ದಿದ್ದು ಅಂತಂದ್ರೆ ನಮ್ಗೆ ಮನಸ್ಸಿಗೆ ಬರ್ತದೆ ಸರ್.
ಸುದ್ದಿದ್ದು ತೊಗೋತೀವಿ ರೀ.
ಹ್ಞೂ ರೀ.
ಹ್ಞೂ,
ಓಕೆ, ಅದು ಹೆಂಗ್ರಿ ನೋಡೋದು? ಕೊಂಬು, ಸುಳಿ ಕೊಂಬು
ಅವನು ಸ್ವಲ್ಪ ಮುಗದ ಹಿಡ್ಕೊಳ್ದಿದ್ರೆ ನೋಡುದು.
ತೋರ್ಸ್ ಬರ್ರಿ.
ಬರ್ಪ.
ಅಣ್ಣ ಹೌದಾ?
ಇಲ್ಲ ಇಲ್ಲ, ಹಂಗೆ ಅಲ್ಲ, ಮುಗೀತು. ಒಂದು ಒಂದು ನಿಮಿಷ ನೀವು ಮಾಡಿ ಮಾಡಿ ಹೇಳ್ರಿ ಹೇಳ್ರಿ.
ಆಯ್ತು ಆಯ್ತು ಆಯ್ತು, ತಡಿ ಮರೆ.
ಹೇಳಪ್ಪ.
ಇಲ್ಲಿ ಸ್ವಲ್ಪ ಸುಳಿ ಎಲ್ಲ ಕರೆಕ್ಟ್ ಇರ್ಬೇಕು ಸರ.
ಹಾಂ
ಕರೆಕ್ಟ್ ಇರ್ಬೇಕು ರೀ ಕೋಡು.
ಮತ್ತು ಈ ಅಲ್ಲಿ ಇನ್ನಿ ಅಂತೇಳಿ ಸುಳಿ ಕರೆಕ್ಟ್ ಇರ್ಬೇಕು.
ಹಾಂ ಹಾಂ
ಹಾಂ, ಅಂದ್ರೆ ನಮ್ಗೆ ಮನ್ಸಿಗೆ ಬಂದ್ರೆ ನಾವು ತೊಗೊಂಡು ಹೋಗ್ತೀವಿ.
ನಾವು ತೊಗೊಂಬಿಡ್ತೀವಿ.
ಹ್ಞೂ ರೀ.
ಹಾಂ
ಓಕೆ, ಸುಳಿ ಯಾವ ಕಡೆ ನೋಡ್ಬೇಕು? ಹಣಿ,
ಹಾಂ, ಹನಿ
ಹಣಿ
ಹಣಿಗೆ.
ಹಾಂ, ಅಲ್ಲಿ
ನೋಡ್ಬೇಕ್ರಿ, ಇಲ್ಲೇ ಸುಳಿ ನೋಡ್ಬೇಕ್ರಿ.
ಹ್ಞೂ ರೀ.
ಇಲ್ಲೇ ದುಬ್ಬದ
ದುಬ್ಬದ ಮೇಲೆ.
ದುಬ್ಬದ ಮೇಲೆ.
ಹಾಂ
ಮೇಲೆ, ಹಾಂ, ಇಲ್ಲೇ ಐತಿ ನೋಡ್ರಿ.
ಹಾಂ ಹಾಂ, ದುಬ್ಬದ ಮೇಲೆ. ಓಕೆ.
ಹಾಂ, ಇವು ಎಲ್ಲ ಕರೆಕ್ಟ್ ಅದಾವ ಸರ್ ಅವ
ಹ್ಞೂ ರೀ.
ಕರೆಕ್ಟ್ ಅದಾವ ರೀ ಕೋಡು ಎಲ್ಲ ಚೆನ್ನಾಗಿದ್ರೆ
ಎಲ್ಲ
ಹ್ಞೂ ರೀ.
ವ್ಯಾಪಾರ ಮಾಡ್ತೀವಿ ರೀ.
ಓಕೆ ರೀ.
ವ್ಯಾಪಾರ ಮಾಡಿ.